ಏ ಪಕ್ಯಾ, ಏ ಪಕ್ಯಾ, ಏ ಪಕ್ಯಾ, ಎಲ್ಲಿ ಹೋದು ಹಾಳಾಗಿ? ಅದೇನೋ ಏ ಪಿಸರಡಿಸಿ ಮನ ಹುಚ್ಚ, ನಾವು ಎಲ್ಲಿ ಹಾಳಾಗಿ ಹೋದ್ವು ಎಲ್ಲ ಇವ?
ಯಾಕಪ್ಪ?
ಏ ನಿನ್ನ ಅವನು ಹಡಿಸ್ಕೊಂಡ ಮಗನ.
ಯಾಕೆ ಕರ್ದಿ?
ಎಲ್ಲಿ ಹೋಗಿದ್ದೆ?
ಅಲ್ಲೇ ಕೂತಿಲ್ಲ ಮೂಲ್ಯಾಗ ಆಟ ಆಡ್ಕೋತ.
ಆಟ ಆಡ್ಕೋತೀವಿ ನಾವು ಆಟನ ಹಡ್ಡಿ ದನಗಳ ಮೇವತ್ತು ಹೋಗಿದ್ದಿಲ್ಲ.
ಹೇಳಿ ಹೇಳಿ ಹೋಗಿದ್ದಿ ನನಗ.
ಹೇಳಿದಾಗ ಹೋಗಿತಿ.
ಈಗ ಹೋಗ್ತೀನಿ ತಗೋ, ಅದು ಆಟ ಆಡ್ಕೋತ ಕೂತಿದ್ನಿ ಅಲ್ಲಿ.
ಮತ್ತೆ ಹರಿವತ್ತು ಹೇಳಾಕ್ ಬಂದಿರ್ತತೆ ಹೇಳಿ ಹೋಗಿ.
ಆತ ಗುರ್ತಾಗ್ತೈತಿ.
ಏನು ಗುರ್ತಾಕತಿ? ಇದು ಗುರ್ತಾಗೋದಿಲ್ಲ ಮಗನ. ಹಿಂಗಾಗೆ ನಿನ್ನ ಹೆಂಡತಿ ಅಂಜಿ ಓಡಿ ಹೋದಳ. ನಿಮ್ಮ ವೈನಿ ಇಲ್ಲಳ?
ಅದಾಳ ಅಡಿಗೆ ಮನ್ಯಾಗ.
ಕರಿ, ನೀರು ತೊಗೊಂಬಾತ್ತಾಳ ಒಂದ್ಸರಿಗೆ. ಕೈ ತಕೊಂಡಿಲ್ಲ ನೀ ಮಗನ?
ಕೈ ಅಟ್ಟ ನೀರ್ಲೆ ತಕೋದು, ಸಾಬೂನ್ಲೆ ತಕೋಬೇಕು.
ಹೋಗೋಪ್ಪ, ನಿಮ್ಮ ವೈನಿಗೆ ತೊಗೊಂಬಾತ್ತಾಳ, ನೀರು ತೊಗೊಂಬಾತ್ತಾಳ ಹೋಗ್.
ನಾ ತಗೊಂಬರ್ಲಿ?
ನೀ ಬ್ಯಾಡ ಹೋಗೋ.
ನಾ ತಗೊಂಬರ್ತೀನಪ್ಪ.
ಅಲ್ಲ, ನಿನ್ನ ಅವ್ನು ಬ್ಯಾಡ ಹೋಗೋ, ತಗೊಂಬಾತ್ ಹೇಳು. ಏ ಹೇಳಿದಿಲ್ಲನಾ?
ತೋರಿ.
ಹಂಗ್ಯಾಕವ?
ಹಂಗ್ಯಾಕವ ಅಂದ್ರ ಏನ್ರಿ? ನೀರ್ ಕೇಳಿದ್ರ ತಂದೆ ನೀರ.
ಕುಕ್ಕರ್ಸ್ತಿ ಯಾಕ?
ಕುಕ್ಕರ್ಸಿಲ್ಲ, ಕೊಟ್ನಿ ನಿಮ್ ಕೈಯಾಗ, ನೀವ್ ಹಂಗ್ ಹಿಡ್ಕೊಂಡ್ರಿ ನಾ ಏನ್ ಮಾಡ್ಲೆ?
ಇದು ಕೊಡೋ ಪದ್ಧತಿನ?
ನಮ್ ಕಡೆ ಇದ ಕೊಡು ಪದ್ಧತಿ ರೀ.
ಹೋಗ್. ಆಮೇಲೆ ದಾನ ಕಸ್ಬರ್ ಹಿಡ್ಸಿ ಮಗ.
ಅದಾರ್ರಿ ಅಲ್ಲಿ ಒಳಗ. ಹಂಗ್ಯಾಕ್ ಬೈತೀರಿ? ಚಂದ ಮಾತಾಡ್ರಿ ನಮ್ ಗಂಡಗ, ಕಸ್ಬರ್ಗಿ ವರ್ಷ ಮಗ ಅಂತ. ಬರೀ ನೀರ್ ತಂದ್ ಕೊಡು, ಆ ತಂದ್ ಕೊಡು ಅಂತ ಹೇಳಿ ಬರೀ ಇದ ಅನ್ನೋದಾತ.
ಏನದ ಹಂಗ್ಯಾಕೆ ಕೊಟ್ಟಾಡ್ಸತ್ತಿ?
ಏನ್ ಒಟ್ಟಾಡ್ಸತ್ತಿ ಅಂದ್ರ ನಿಮ್ಮ ಅಪ್ಪಗೆ ಹೇಳಕ್ ಬರ್ಲೇನ? ಮೂರ್ ಹೊತ್ತು ನೀರ್ ತಂದ್ ಕೊಡ, ಆ ತಂದ್ ಕೊಡ್, ಇದನ್ ತಂದ್ ಕೊಡ ಅಂತ ಹೇಳುದಾತ.
ಏನ್ ನೀರ್ ಕೊಡಾಕ್ ಬ್ಯಾಸರ ನಿಂಗ?
ನಂಗ ಎಲ್ಲದಕ್ಕೂ ಬ್ಯಾಸರ ಆಗ್ತೈತೆ. ನೀರ್ ಕೊಡಾಕ, ಚಾ ಕೊಡಾಕ, ಊಟ ಕೊಡಾಕ ಎಲ್ಲದಕ್ಕೂ ಬ್ಯಾಸರ ಆಗ್ತೈತ್ರಿ ನಂಗ.
ಏ ನಮ್ಮ ಅವ್ವ ಇದ್ದಾಗ ಅವ್ ಸಂಡಾಸ್ ಹೊಂಟ್ರ ನೀರಿನ ತೆಮ್ಗೆ ತುಂಬಿ ಕೊಡ್ತಾಳ ಕೈಯಾಗ. ಈಗ ನೀ ಕುಡಿಯಾಕ ನೀರ್ ಕೊಡುವ ಅಲ್ಲಿ.
ಅದ್ ನಿಮ್ಮ ಅವನ್ ಕರ್ಮ, ನಾ ಏನ್ ಮಾಡ್ಲಿ ನೋಡ. ನನಗಿದೆಲ್ಲ ಆಗ್ ಬರುದಿಲ್ಲ ನೋಡ್ರಿ, ನಾ ಹೇಳತ್ತೇನ್, ಮೊದ್ಲೇ ಹೇಳತ್ತೇನ್ ನೋಡ. ನಿಮ್ಮ ಅಪ್ಪಗ ಹೇಳ್ತೀಯೋ ಇಲ್ಲೋ ನೀನ್ ಅಷ್ಟೇ ಹೇಳ್ಬಿಡ್ ನಂಗ.
ಏನ್ ಹೇಳ್ದ ಅವಂಗ?
ಏನ್ ಹೇಳ್ತಿ? ಹಿಂಗೆಲ್ಲ ನನ್ ಹೆಂಡತಿನ ಕರಿಬೇಡಪ್ಪ, ನನಗೂ ಹಂಗ ಹಿಂಗ ಅಂತ ಹೇಳ್ಬೇಕ್ ನೀ. ಅದೆಲ್ಲ ಬಿಟ್ಟ ಬರ್ತಿ ನಮ್ಮ ಅಪ್ಪಗ್ ನೀರ್ ಕೊಡ, ಅದ್ ಕೊಡ, ಇದ್ ಕೊಡ ಅಂದ್ರೆ ಏನ್ ಮಾಡ್ಬೇಕ್ ನಾ?
ನಮ್ಮ ಅಪ್ಪ ಅದಾನವ, ನಿಮ್ಮ ಮಾವ ಅದಾನ.
ಸಾಕ್ ನಿಮ್ಮ ಅಪ್ಪನ್ ಬಾಲ ಬಡ್ದಿದ್ ನೀನ.
ನಾನು ಅದೇನಿಲ್ಲ.
ಮತ್ ಅವ್ ಊಟಕ್ಕೆ ಕೊಡವ್ರ ಯಾರ, ನೀರ್ ಕೊಡವ್ರ ಯಾರ?
ರೀ. ಅದಕ್ಕೆಲ್ಲ ಇನ್ನೊಂದ್ ಆಳ್ ಇಟ್ಕೋರಿ ನೀವು. ನಿಮ್ಮಪ್ಪ ನಿಮ್ ತಮ್ಮ ಇದೇ ಆಗ್ಯಾರ ನನಗ. ಎಲ್ಲಾ ಬಿಟ್ಟ ಬರೇ ಮೂರ್ ಹೊತ್ತು ಅವ್ರದ ಚಾಕ್ರಿ ಮಾಡ್ಕೊಂಡ್ ಕುಂದ್ರಾಕ್ ಆಗುದಿಲ್ಲ ನನಗ.
ಏ ಚಿದ್ಯಾ, ಇಲ್ಲೇನ್ ಮಾಡ್ತೀವಿ ಒಳಗೆ?
ಏ ಏನಿಲ್ಲಪ್ಪ, ಹಂಗ ಕೂತೀನಿ.
ಚಪಾತಿ ಮಾಡ್ತಿ?
ಏ ಇಲ್ಪ, ಚಪಾತಿ ಆಯ್ಕೆ ಮಾಡತ್ತಾಳ, ನಾ ಸುಮ್ ಹೆಂಗ್ ಮಾಡ್ತಾಳ ನೋಡ್ಕೋತ ಕೂತೀನಿ.
ಹಾ, ಆಕಿ ಬೇಸ್ತಾಳ, ನೀ ಇದನ್ನ ಲಾಟಿಸ್ ಕೊಡ.
ತಪ್ಪೇನಿಲ್ಲಲ್ರಿ ಮಾವಾರ, ಹೆಂಡ್ತಿ ಮಾಡಿದ್ದನ್ ಬೇಸಾಕೇನ್ ತಪ್ಪೇನಿಲ್ಲ ತಗೋರಿ.
ಏ ಯವ್ವ, ಸುಮ್ಕೊಂಡ್ರಿ ಸುಮ್ಕೊಂಡ್ರಿ. ಯಾತಕ್ಕೆ ಮಾತಾಡತ್ತಿ ಕತ್ತಿ ಹಂಗ? ಅಲ್ಲಿ ನೀರು ಕೊಡ್ತನಾಗ ಒಂದು ನಮೂನಿ ಮಾಡಿದೆ, ಹಿಂಗ್ಯಾಕೆ ಮಾಡತ್ತ ನೀ ಐತಿ?
ದಗದ್ ಭಾಳ ಆಗೈತೆ ಆಕಿಗೆ, ಸೀಟಿಗೆ ಬರತ್ತಾಳ.
ದಗದ್ ಭಾಳ ಐತತ್ತ. ಎಷ್ಟು ದನಗಳದಾವತ್ ಮನ್ಯಾಗ?
ಎಲ್ಲಿ ದನಗಳಪ್ಪ, ಮತ್ತ ಮನ್ಯಾನ ಅಡಿಗಟ್ಟಲ್ಲ.
ಮನ್ಯಾಗ ನಡಿ ಎಟ್ಟಲ್ಲ. ನೀ ಹಿಂಗ್ಯಾಕೆ ನಿತ್ತಿ?
ಹಂಗ್ಯಾಕ್ ನಿಂತಾರಂದ್ರ?
ಮದುವೆಯಾಗಿ ವರ್ಷ 1.5 ವರ್ಷ ಆತ, ಇಲ್ಯಾಕೆ ನೀ ಒಳಗೆ?
ಏ ಹಂಗ ಸುಮ್ ಕೂತೀನಿ ಅಪ್ಪ, ಆಕೆ ಊಟಕ್ಕೆ ಹಾಕಿ ಕೊಡ್ತಾಳ ಅಂತೇಳಿ. ಈಗ ಚಪಾತಿ ಹಿಟ್ಟು ನಾದತ್ತಾಳ, ಅವ್ ಚಪಾತಿ ಮಾಡ್ಲಿ ಊಟ ಮಾಡ್ಬೇಕಂತ ಕೂತೀನಿ.
ಹಾಂ, ಅದು ಚಪಾತಿ ಗಿಪಾತಿ ಏನು ಬೇಡ, ಈಗಿನ ಕರ್ಕೊಂಡು ಹೋಗ್ಬಿಡ್ನಿ ಎಲ್ಲಾರ. ನೀವೊಂದು ಕೆಲಸ ಮಾಡಿ, ಈಕಿ ಬಗಲಾಕೊಂಡ್ರ ಇಲ್ದ್ರ ಎಲ್ಲಾರ ಕರ್ಕೊಂಡು ಹೋಗ್ಬಿಡ.
ಎಲ್ಲಿ ಕರ್ಕೊಂಡ್ ಹೋಗುದಪ್ಪ ಏನ?
ಏನ್ ಮನುಷ್ಯ ಐತೆ ದನ ಐತೆ, ಹುಚ್ಚ ಹಡಿಸಿ ಮಗನ, ಊರ ಹುಚ್ಚ ಹಡಿಸಿ ಮಗನ. ಈ ನಮ್ಮನಿ ಹೆಂಡತಿ ಬಗಲಾಕೊಂಡಿರ್ತಿ ಹಗಲಿ ಚಂದಿ. ನಡಿ ಹೊರಗ, ಕೆಲಸ ಐತೆ.
ಊಟಕ್ಕೆ ಬಂದ್ ಕೂತೀನಪ್ಪನ.
ಊಟಕ್ಕೆ ಬಂದು ಕೂತಿದ್ದೆ.
ಅಲ್ರಿ ಮಾವಾರ, ಹೆಂಡತಿ ಮಗಲ್ದಾಗ ಕುಂದ್ರಲ್ಲ, ಮತ್ತೇನ್ ಬ್ಯಾರೆದಕ್ಕಿ ಮಗಲ್ದಾಗ ಹೋಗ್ ಕುಂದ್ರಬೇಕೇನ್ರಿ ಅವ್ರ?
ಏ ಬಾ, ಸುಮ್ಕೊಂಡ್ರ.
ಅಯ್ಯ ಏನ್ ಸುಮ್ ಕುಂದ್ರ ಅಂತೀರಿ ನೀವ್? ಅಷ್ಟು ನಿಮ್ ಮಗನ್ ಇದ್ದಿದ್ರ ಮತ್ ಲಗ್ನಾರ ಯಾಕ್ ಮಾಡ್ಬೇಕ್ರಿ ನೀವ?
ಏನ್ ಮಾತಾಡ್ತಾಳ?
ಕನ್ನಡ.
ಹಿಂಗ್ಯಾಕ
ಅಲ್ರಿ, ನೀ ನನ್ ಬಾಜು ಕುಂತಿ ಅಂದ್ರೆ ಇವ್ರು ಕೇಳ್ತಾರ, ನೀ ಹೋಗಿ ಬೆತ್ತವಕ್ಕಿ ಬಾಜು ಕುಂದಿರ್ತೀಯ?
ಈಗ ಹಿಂಗ್ಯಾಕ ಹೆಣ್ಮಗಳು ಹಿಂಗ್ಯಾಕ ಈಕೆ?
ಹಂಗ್ಯಾಕ?
ನಾ ಹಿಂಗ, ನಾ ಬೆಳೆದಿದ್ದ ಹಿಂಗ, ನಮ್ಮಪ್ಪ ಹಿಂಗ ಬೆಳ್ಸ್ಯಾನ ನನಗ.
ಏನ್ ನಿಮ್ಮ ಅಪ್ಪ ಹಿಂಗ ಬೀಳ್ಸ್ಯಾನ? ದೊಡ್ಡವ್ರಿಗೆ ಸಣ್ಣವ್ರಿಗೆ ಕಿಮ್ಮತ್ ಕೊಡುದು ಕಲ್ಸೇ ಇಲ್ಲ.
ನಾ ಕೊಟ್ಟೇನಿ ಕಿಮ್ಮತ್ತ, ಅವ್ರು ತಗೋಲ್ರ ನಾ ಏನ್ ಮಾಡ್ಲಿ?
ದೊಡ್ಡವ್ರಿಗೆ ಸಣ್ಣವ್ರಿಗೆ ಹಿಂಗೆ ಹೇಳ್ಬೇಡ.
ನಿಮ್ಮ ಅಪ್ಪ ಹೊಟ್ಟಿಗೆ ಅಂತಿತ್ತಾನ.
ನೀವ್ ಏನ್ ತಿಂತಿರಲ್ಲ ಅದನ್ನ ತಿಂತಾನ ನಮ್ಮಪ್ಪ, ಏನ್ ಬ್ಯಾರೆ ತಿಂತಾನ ನೀ ಸ್ಪೆಷಲ್ ಆಗಿ?
ಅವ್ ನಾವ್ ಏನ್ ತಿತ್ತು ಅದನ್ನ ತಿಂದಿರ ನಿನ್ ಹಿಂಗ ಅಡ್ಡಾದಿಡ್ಡಿ ಬೆಳಸ್ತಿರ್ಕಿಲ್ಲ ಅವ.
ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ಹ್ಞೂ ಎಲ್ತೋ ನಮ್ಮ ಅಪ್ಪ ಅದನ್ನ ಮಾತಾಡೋನ್ ಜೋಡಿ ನಾ ಜಾಸ್ತಿ ಮಾತಾಡುದಿಲ್ಲ.
ಇಲ್ಲ, ನೀವೊಂದು ಕೆಲಸ ಮಾಡು, ಪಟ್ನ ಬರಬರ ಕೈ ತಿರೋದನ, ಕೈ ತಿರು ದುಬ್ದಾಗ ಕೂತವನು.
ಏನ್ ಮಾತಾಡ್ತೀರಿ ನೀವ?
ಏ ಸುಮ್ಕೊಂಡ್ರಾವ, ನಿನಗೆ ಸೊಸೆ ತನ್ನಾಕ
ನೀವ ತಂದಿರಿಪ್ಪ, ನೋಡ್ಕೊಂಡ್ ನೋಡ್ಕೊಂಡ್.
ಬರೇ ಚಿಪ್ಪ ಹಿಡಿಸಿ ಮಗನ. ನಡಿ ನಡಿ, ಬರ ನಡಿ, ಕೊಂಡ್ರಲ್ಲಿ ಕೊಂಡ್ರ. ಏಯ್ ಏನ್ ಮಾಡತ್ತಿ?
ನಿಮ್ಮಪ್ಪ
ನಾನು ರೈಲ್ವೆ ಹಾಳಿ ಯಾರು ಮುರ್ದಾರ? ರೈಲ್ವೆ ಟೈಮ್ ಐತಿ, ರೈಲ್ವೆ ಹಾಳಿ ಯಾರು ಮುರ್ದಾರ ನೋಡ. ರೈಲ್ವೆ ಬರೋ ಟೈಮ್ ಐತಿ, ನಾನು ಯಾರು ಮುರ್ದಾರ? ಯಾರು ನೋಡಿದೆ ರೈಲ್ವೆ ಹಾಳಿ. ರೈಲ್ವೆ ಬರೋ ಟೈಮ್ ಐತಿ, ರೈಲ್ವೆ ಹಾಳಿ ಮುರ್ದಾರ.
ರೈಲ್ವೆ ಬರೋ ಟೈಮ್ ಐತಿ.
ರೈಲ್ವೆ ಹಾಳಿ ಅಂತಂದೆ.
ಇದ
ಹ್ಞೂ, ಈಗ ರೈಲ್ವೆ ಬರೋ ಟೈಮ್ ಐತಿ, ಯಾರು ಮುರ್ದು ಹೋಗ್ಯಾರ ಅದನ್ನ.
ಇಪ್ಪ ಮನ್ಯಾಗ ಇದೊಂದು ಹಿಂಗ, ಇದೊಂದು ಹೆಣ್ಮಾಳ್ ಹಿಂಗ, ಇದೊಂದು ಹೆಂಡತಿ ಕೈಯಾಗಿನ ಗುಲಾಮ. ಭಾಳ ಚಂದ ನಡ್ದ ಜೀವನ.
ಮತ್ ಏನ್ ಮಾಡ್ದಪ್ಪ? ಮತ್ತ ಅವ್ನ ಹೆಂಡತಿ ಬಿಟ್ಟು ಹೋದಂಗ ಹೋದ್ರ ಏನ್ ಮಾಡ್ಲೆ?
ಏನ್ ಮಾಡ್ಬೇಡ್ರಿ ನೀವು, ಗಂಡ ಹೆಂಡತಿ ಕೂಡಿ ಊರ್ಲಿ ಹಾಕೋಗ್ರಿ.
ನಾವ್ಯಾಕ ಹಾಕೊಳ್ಳೋಣ ರೀ ಮಾವಾರ? ಇನ್ನೂ ಬಾಳ್ ಬದುಕ್ಬೇಕಂತ ಆಸೆ ಐತ್ ನಮ್ದ.
ಏ ಬಾ ಸುಮ್ಮ ಮಾತಾಡ. ಏಯ್ ನಿನ್ನ ಹೆಂಡತಿಗೆ ಸುಮ್ಕೊಂಡ್ರ ತಳೆ, ನಿನ್ನ ಹೆಂಡತಿಗೆ ಸುಮ್ಕೊಂಡ್ರ ತಳೆ, ನಿನ್ನ ಹೆಂಡತಿಗೆ ಸುಮ್ಕೊಂಡ್ರ ತಳೆ ಮೊದಲ.
ಏ ಸುಮ್ಕೊಂಡ
ನಿಮ್ಮಪ್ಪ ಉರ್ಲ್ ಹಾಕೋ ಅನ್ನತ್ತ ನೋಡಲ್ಲ, ಹೇಳ ನಿಮ್ಮ ಅಪ್ಪಗ್ ಮೊದ್ಲ. ಉರ್ಲ್ ಹಾಕೋಕ್ ಮಾಡ್ಕೊಂಡ್ ಬಂದ್ ಎನ್ನ
ಊರ್ನ ಹಾಕೋ ಅಂದ್ರ ಹಾಕೊಂಡ ಬಿಡ್ದೈತೇನ್ ಬಾಕೊಂಡಿಲ್ಲ.
ಹೇಳ್ಬೇಕ್ ಯಾಕ ಮತ್ ಉರ್ಲ್ ಹಾಕೋ ಅಂತಂದ?
ಇಲ್ಲ ಮಾವುಗಳಿಗೆ ಮಾತಾಡೋ ಮಾತ. ಈ ಹೆಣ್ಮಗಳಿಗೆ ಏನು ಕಡಿಮೆ ಮಾಡಿದ್ವು ನಾವು?
ಏಪ್ಪ ಅವ್ರ ಅಪ್ಪ ಹಂಗ ಬೆಳ್ಸ್ಯಾನತ್ತ.
ಹಂಗಲ್ಲ ಈಕಿಗೆ ಉಣ್ಣಾಕ ತಿನ್ನು ಎದಕ್ಕೆ ಕಡಿಮೆ ಮಾಡಿದ್ವು? ಉಣ್ಣಾಕ ಕಡಿಮೆ ಇಲ್ಲ, ತಿನ್ನಾಕ ಕಡಿಮೆ ಇಲ್ಲ, ಉಡಾಕ ಕಡಿಮೆ ಇಲ್ಲ, ತೊಡಾಕ ಕಡಿಮೆ ಇಲ್ಲ. ಈ ನಮ್ಮನೆ ನನ್ನ ಮ್ಯಾಲೆ ಎದ್ರ ಸಂಬಂಧ ಈ ನಮ್ಮನೆ ಮಾಡತ್ತಾಳ ಹೆಣ್ಮಗಳ?
ನೀ ಎತ್ರ ಸಂಬಂಧ ನಮ್ಮ ಅಪ್ಪ ಹಂಗ ಮಾಡತ್ತೆ?
ಏ ಬೋಳಿ ಮಗನ ಊರ್ ಬೋಳಿ, ಈಕಿನ ಗುದ್ದಿ ಮೆಲ್ಕನ್ ಮುರಿಲಿ ಆತನ. ನೀ ಎದ್ರ ಸಂಬಂಧ ಹಿಂಗ ಮಾಡತ್ತಿ? ಹಿಂಗ ಹೇಳ್ರಿ ಕೇಳ್ತಾಳು ಈಕೆ ಹೆಣ್ಮಗಳ.
ಮತ್ತೆ
ಸಂಸ್ಕಾರ ಇಲ್ಲದ ನೀಚ ಹೆಣ್ಮಗಳದಾಳಕ್ಕೆ. ಮಾವ್ಗೆ ಹೆಂಗ್ ನಡ್ಕೋಬೇಕು ಗೊತ್ತಿಲ್ಲ, ಮೈದನ್ಗೆ ಹೆಂಗ್ ನಡ್ಕೋಬೇಕು ಗೊತ್ತಿಲ್ಲ, ಆಜು ಬಾಜುದವ್ರಿಗೆ ಹೆಂಗ್ ನಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಆಕಿಗೆ ಎದ್ರ ಸಂಬಂಧ ಹಿಂಗ್ ಕೇಳ್ರಿ ಹೇಳ್ತಾಳ, ಹಿಂಗ್ ಕೇಳ್ರಿ ಹೇಳ್ತಾಳ, ಹಿಂಗ್ ಕೇಳ್ರಿ ಹೇಳ್ತಾಳ.
ಇಲ್ಲಿ ನೋಡ, ನಿನ್ ಸಂಬಂಧ ನಾನು ಬಿಡ್ಯಾತಾರ.
ಏಯ್ ನೀ ಗಂಡಸಲ್ಲ, ಗಂಡಸಲ್ಲ ನೀ.
ನಿಮ್ಗ ಗೊತ್ತಲ್ರಿ ಮಾವಾರ.
ಗೊದ್ದಕಿನ ಗೊದ್ದಕಿನ ದುಬ್ಬದಾಗ
ಬ್ಯಾಡ್ರಿ, ನೋವು ಆಗ್ತೈತಿ.
ಗೊದ್ದ
ಬ್ಯಾಡ್ ಬಿಡಪ್ಪ.
ಬ್ಯಾಡ, ನೋವು ಆಗ್ತೈತಿ.
ಅಪ್ಪ ನನಗೂ ಹುಚ್ಚು ಪಚ್ಚೆ ಅಂತಾಳಕಿ. ಮತ್ತೆ ನೀವು ಹೊರಗೆ ಹೋದಾಗ ಕಟಕ್ ರೊಟ್ಟಿ ಕೊಡ್ತಾಳ ನನಗ ಐಕಿ.
ರೊಟ್ಟಿ ರೊಟ್ಟಿನ ಅಲ್ಲ.
ಕಟಕ ರೊಟ್ಟಿ ಅಲ್ಲ ತಡ್ಕೋ.
ಹ್ಮ್.
ಈ ಹೆಣ್ಮಗಳು 8 ದಿನದಾಗ ಇಟ್ಟು ಪರಕಗಳು ನಿನ್ನ ವಿಸ ಹಾಕಿ ಕೊಲ್ತಾಳ ನಿಲ್ಲ.
ಏ
ನಿನ್ನ ಹೆಂಡತಿನೂ ಓಡಿಸಿದಾಳ ಹುಚ್ಚಿನ.
ಅಕ್ಕಿ ಅಂತ ವರ್ಷ ಬಂದು ಇವ್ ಹೇಳ್ ನನಗೆ, ನೀ ಹೆಂಡತಿ ಓಡಿಸಿದಾಗ ಅಕ್ಕಿ ಅಂತ ಹೇಳ್ತಾರ ನನಗೆ.
ಹಾ
ಯಪ್ಪ, ನೀ ಮೊದಲ್ ನೆಟ್ಟಗಿದ್ರೆ ನೀನ್ ಹೆಂಡತಿ ಯಾಕೆ ಕೊಡಿ ಹೋಗ್ತ
ಯಾವ
ನೋಡಿದ್ ಹೇಳ್ ಹೇಳ್ತಾರ.
ಮಾವಾರ?
ಏನ ಪಡಿಸ್ಯಾಂಟಿದಿಲ್ಲ, ಊರ್ ಪಡಿಸ್ಯಾಂಟ ಹೆಂಗ ಸರ್? ಯಾರ ಮನ್ತನದಾಗ ಬಂದದಿ ಹೆಂಗಿರ್ಬೇಕು ಅನ್ನೋ ಅರಿವು ಇಲ್ಲ ನಿನಗೆ? ಒಂದ್ ಇಟ್ಟರ ಅರಿವು ಇಲ್ಲ?
ಅರು ಐತ್ರಿ ನಂಗ, ಅರು ಐತ್ರಿ ನಂಗ.
ನೀ ಯಾರ ಮಾತು ಕೇಳಿ ನಮಗೆ ಹಿಂಗೆಲ್ಲ ಮಾಡತ್ತೀನಿ?
ನಾ ಯಾರ್ ಮಾತ್ ಕೇಳಿಲ್ಲ ರೀ. ನಾ ಯಾಕೆ ಯಾರ್ ಮಾತ್ ಕೇಳಿ?
ಬೆನ್ನಿ ಹಂಗ ಕರ್ಗ ಕರ್ಗ ತೆವ್ಯಾಗ ಹಾಕಿ ಕುದಿಸ್ತಾಳ ಹೋಗ.
ಏಪ್ಪ ನಾ ಏನು ಹೇಳಿಲ್ಲ.
ಕೊಂದ್ ಬಿಡ್ರಿ ಅವ್ನ್, ಕೊಂದ್ ಬಿಡ್ರಿ, ಹೊಡದ್ ಹೊಡದ್ ಹೊಡ್ದ.
ನಾನ್ ನಿನಗ ಹುಚ್ಚ ಪೈಕಿ ಕಟಕ್ ರೊಟ್ಟಿ ಕೊಡತ್ತೇನಿ.
ಇಲ್ಲ, ಹೇಳಿಲ್ಲ
ಹಾ ಮತ್ ನಮ್ಮ ಅಪ್ಪನ ಎದುರು ಎತ್ತಾರೆ ಮಾತಾಡತ್ತೀನಿ.
ರೀ. ನಾ ಏನ್ ಸಣ್ಣಕೇನ? ನಂಗ್ ಗೊತ್ತಾಗೋದಿಲ್ಲ ಯಾರಿಗ ಏನ್ ಮಾತಾಡ್ಬೇಕಂತಂದ?
ಅಂದ್ರೆ ಏನ್ ನಾವು ಸಾಕಾಗಿದೆ ನಿನಗೆ?
ಯಾರೀ ನಾ ಹೇಳಿಲ್ರಿ ನಿಮಗ್ ಸಾಕಾಗಿರ ಅಂತಂದ.
ಹಾ ಹೇಳುವಂಗಿಲ್ಲ, ಒಟ್ಟು ಹಿಂಗೆ ಮಾಡಿಬಿಡುದು, ಹೇಳುವಂಗಿಲ್ಲ.
ನೀವ್ಯಾಕ್ ನಾ ಮಾಡಿದ್ ನೀವ್ಯಾಕ್ ಅನಸ್ತೀರಿ? ಹಂಗ ಸುಮ್ನೆ ಇರ್ತೀರಿ.
ನಿನ್ನ ಜಾಗದಾಗ ನನ್ನ ಮಗಳ ಇದ್ದಳಂದ್ರೆ ಇಲ್ಲೋಲಿ ಒಂದ್ ಹೋಗಿತಾನೆ. ಏಯ್ ನಿನ್ನ ಹೆಂಡ್ತಿ ಇರ್ಲಿ ಒಂದ್ ಇಲ್ಲಿ, ಇಲ್ದ್ರ ನಾ ಇರ್ತಾನ ಒಂದ.
ಹೌದು, ನಿಮ್ ಇಷ್ಟ ರೀ.
ಏ ಬೇಡ ಅಪ್ಪ, ಅಪ್ಪ ಬೇಡ, ಬೇಡ ಬಾ ಅಪ್ಪ, ಅಪ್ಪ ಬೇಡ ಬಾ ಅಯ್ಯೋ ಬೇಡ ಬಾ, ಏ ಬೇಡ ಬಾ ಅಪ್ಪ, ಅಪ್ಪ
ಏಯ್ ಸರಿ ಹೊರಗೆ, ಸರಿ ಸರಿ ಹೊರಗ. ನಿನ್ನ ಹಿರ್ದವನ ಹಡ್ಡಿ. ಏ ಹೆಂಡತಿ ಗುಲಾಮ, ಹೆಂಡತಿ ಗುಲಾಮ, ಊರ್ ಹೆಂಡತಿ
ಅಪ್ಪ
ಏ ವೈನಿ, ಅಪ್ಪ ಯಾಕೆ ಕಾಣತ್ತೀರಿ
ಗುಲಾಮ.
ಏ ಅಪ್ಪ ಹೋಗ ಸುಮ್ನೆ.
ನೋಡ್ರಿ ಮತ್ತೆ ನೀವು.
ನಿನ್ನ ಹೆಂಡತಿನ ಬಡ್ದ ಕೊಲ್ತಾನ.
ನಮ್ಮ ಅಪ್ಪ ಬರ್ತಾನ್ರಿ ಅಲ್ಲಿ ಹೊಡದ್ ಕೊಲ್ಲಾಕತ್ರ.
ಈಕಿನ ಮಾತು ಇಂಥ ಹೆಣ್ಮಕ್ಳು ಇಡಂಗಿಲ್ಲ ಮತ್ತೆ ಮನ್ಯಾಗ. ಹುಷಾರಿರ.
ಅಣ್ಣ, ನೀ ಹೆಂಡತಿ ಹೇಳ ಅಣ್ಣ, ನನಗೂ ಹುಚ್ಚ ಅಂತಾಳ, ಹುಚ್ಚ ಪಕ್ಕಿ ಅಂತಾಳ. ನಾ ಪೂರಾ ಹುಚ್ಚಿಲ್ಲ, ಅರ್ಧ ಹುಚ್ಚಿಲ್ಲ ನನ್ನ. ನೋಡಿ ಹೆಂಗ ಅನ್ನತ್ತಾಳ ನೋಡಿ ಅಣ್ಣ, ನೋಡಿ ಹೇಳ ಅಣ್ಣ ಒಂದಿಟ. ನಾ ಅಪ್ಪನ ಹೊರಗೆ ಆಗತ್ತಾಳ ಈಕೆ. ನನ್ನ ಹೆಂಡತಿನ ಹೊರಗೆ ಹಾಕ್ಯಾಳ, ಈಗ ಅಪ್ಪನ ಹೊರಗೆ ಆಗತ್ತಾಳ.
ನೋಡ, ಅಂತ ಹುಚ್ಚ ಗೊತ್ತಾಕೈತೆ, ನಿನಗ್ ಗೊತ್ತಾಗವತ್ತ.
ನೀ ನನ್ ಕಡೆ ಮಾತಾಡತ್ತೀನಿ, ನಿಮ್ಮ ಅಪ್ಪನ್ ಕಡೆ ಮಾತಾಡತ್ತೀನಿ?
ನಾ ಯಾರ ಕಡೆ ಮಾತಾಡಿ ಸಾಯ್ಲೆ?
ಏನಾತು?
ಹೇಳಾತ್ನಪ್ಪ, ಬುದ್ಧಿ ಹೇಳಾತ್ನ.
ಏನ್ ಹೇಳತ್ತಿಕ್ಕಿಗೆ?
ಬುದ್ಧಿವಾದ ಹೇಳತ್ತಾರ್ರಿ.
ಬುದ್ಧಿ ಹೆಂಗ ಹೇಳ್ಬೇಕು ಗೊತ್ತೈತಿಲ್ಲ ನಿನಗ?
ಅಲ್ಲಿ ನಮ್ಮ ತಮ್ಮ ಹುಚ್ಚದಾನ, ಅವಂಗೆಲ್ಲ ತಿಳಿತೈತಿ, ನಿನಗೆ ಯಾಕೆ ತಿಳಿವಾತತ್ತ?
ಕತ್ತಿಗೇನ್ ಬೇಕ? ಕತ್ತಿಗೇನ್ ಬೇಕ?
ಕತ್ತಿಗೇನ್ ಬೇಕು? ಮೇವ್ ಬೇಕು.
ಮೇವಲ್ಲ, ಲಾತ್ತಿ ಬೇಕ. ಲಾತ್ತಿ ಲಾತ್ತಿ ಬೆಳೆದ ಕಾಯ್ತಿ ಸುಧಾರಿಸಂಗಿಲ್ಲ. ಎಂದ ಲತ್ತಿ ಕೊಡ್ತಿಲ್ಲ ಇಲ್ದ್ರ ನಿನ್ನ ಬಾಳೆ 7 11 ಮಾಡಿ ಹೊಕ್ಕಾಳೆ. ಕಿಸ್ಬಾಯೆ, ಊರ್ ಕಿಸ್ಬಾಯೆ. ಇರಾ ಒಬ್ಬ ಶಾನೆ ಇದಿ ಮನ್ಯಾಗ, ಇದ್ ಹುಚ್ಚಿದ.
ಏ ಇಲ್ಲಪ್ಪ, ನಾ ಬಾಯ್ಲೆ ಹೇಳಂದ್ರ ಏನಾರ ಹೇಳ್ತನ, ಬಡಿದದು ಆಗೋಲ್ಲ ನಂಗ.
ನೀನ ಶಾನ್ಯಾರ್ಗ ಹಂಗ ಮಾಡಿ ನಡೀತಿರ್ಕಿಲ್ಲ ನೀ.
ಗಂಡ ಬಡಿಲ್ಲಂತ್ರಿ.
ಹಾ, ಬಡಿದಲ್ ತುವ. ನೀ ಶಾನ್ಯಾರ್ಗ ಇದನ್ನೆಲ್ಲ ಮಾಡಿದಾರ ನಡೀತಿತ್ತು, ದೇವ್ರ ಕಪ್ಸ್ಕೊತಿದ್ದ. ಹುಚ್ಚಿಗೆ ನೀ ಕಟಕ ರೊಟ್ಟಿ ಕೊಡತ್ತಿಲ್ಲ, ಹಾಳ ಹುಕ್ಕಿ.
ನಾ ಏನ್ ಕಡಕ್ ರೊಟ್ಟಿ ಕೊಟ್ಟಿಲ್ರಿ ಅವಂಗ, ಅವಾಗಿದ್ದಿದ್ ಹೊತ್ತು ಓಡ್ತೀನಿ ನಾನು.
ಏ ಸುಳ್ಳು ಹೇಳ್ತಿ, ನೀನ್ ನೋಡಿಲ್ಲ, ಯಾರ ಸಲ ನೋಡಿಲ್ಲ. ಮನಿ ಅಪ್ಪ ಬಸ ಹೇಳಲಿ, ನಿಮ್ಮ ವೈನಿ ಲಿಂಬಿಕಾಯಿ ಗೋಟಿ ಆಡತ್ತಿಲ್ಲ, ನಾವು ಹೇಳ ಲಿಂಬಿಕಾಯಿ ಮಾಡ್ಸ್ಕೊಂತಾಳತ್ತ, ನೀ ಶರ್ಬತ್ ಕುಡಿಬೇಡತ್ತ ಅಂದಳ. ಅದಕ್ಕೆ ನಾ ಶರ್ಬತ್ ಬೇಡ ಕುಡ್ದಿಲ್ಲ.
ಏನು?
ಅಯ್ಯೋ, ಬಿಸಿಲು ಜಾಸ್ತಿ ಇಲ್ಲ ರೀ. ಶರ್ಬತ್ ಮಾಡ್ ಶರ್ಬತ್ ಮಾಡ್ ಅಂತ ನೀವ ಅಂತಿರ್ಲ, ಅದಕ್ಕ ಎರಡ್ ಲಿಂಬಿಕಾಯಿ ತಂದ್ ಶರ್ಬತ್ ಮಾಡಿದ್ನಿ.
ಸುಳ್ಳು
ಇದಕ್ಕ ಕಣ್ಣಿಗಿನ ಕಾಣಂಗಿಲ್ಲ ಇವಂಗ.
ಸುಳ್ಳು ಹೇಳ್ತಾಳೆ ಅಪ್ಪ, ಸುಳ್ಳು ಹೇಳ್ತಾಳೆ ಈಕೆ. ಅದಕ್ಕೇನು ಕೆಂಪು ಏನೋ ಹಚ್ಚಿಳ ನೋಡಿ, ಭಂಡಾರಗತೆ ಹಚ್ಚಿಳ ಈಕೆ.
ಏ ಮಾರಾಯ, ಹೊಸ್ಲಕ್ಕ ಕುಂಕುಮ ಭಂಡಾರ ಹಚ್ಚಿ ಅದಕ್ಕ ಇಂದ ಶರ್ಬತ್ ಮಾಡೇನಿ.
ನಾನು ಏನ್ ಹೋಗ, ನೀನ ಕಾರಣ, ನೀನ ಕಾರಣ ವೈನಿ.
ನೀನ್ ಅಟಗಿದ್ರೆ ನಿನ್ ಹೇತ್ ಯಾಕೆ ಹೋಗ್ತಿದ್ಲ? ಹೋಗ.
ಎಲ್ಲಾರು ಹೇಳ್ತಾರ ನೀವು ಮೊಯ್ನಿನೇ ಓಡ್ಸ್ಯಾಳ, ನೀವು ಮೊಯ್ನಿನೇ ಓಡ್ಸ್ಯಾಳ ಅಂತ.
ಏ ಏ ನೆಲ, ಏನ ನಿನ್ ಹೆಂಡತಿ ಜೋಡಿ ನೀನು ಹುಚ್ಚುಡು ನಂಗೆ ಮಾಡಬೇಡ. ಹುಚ್ಚ ಹಡಿಸಿ ಮಗನ, ಚಂದಂಗೆ ಇರುತ್ತ ಬಾ.
ನಾ ಹುಚ್ಚು ಮಾಡಿದಿಕ್ಕೆ ಅಪ್ಪ, ನಾ ಚಲೋ ಇದ್ದೀನಿ ಮೊದಲ, ಎಷ್ಟು ಚಲೋ ಇದ್ದೀನಿ.
ಏ
ಆಕೆ
ಊರಾಗಿಲ್ಲಿ ಶಾನ್ಯ ನಾನು ಬಿಡವಾಳ, ನಿನ್ನೇನ್ ಬಿಡ್ತಾಳಕ್ಕೆ?
ಅರ್ಧ ಹುಚ್ಚು ಮಾಡಿ ನನಗಾಕಿ.
ಏ ಅಪ್ಪ, ನಾನ್ಯಾಕ್ ನೀನ್ ಹುಚ್ಚ ಮಾಡ್ಲು ತಂದೆ?
ಆಸ್ತಿ ಸಂಬಂಧ ಆಸ್ತಿ ನನಗ ಬರ್ಬೇಕತ್ತೆ.
ಏ ಹಿಂಗೆ ನೀತಿ.
ಏನ್ ಹೇಳ ಮತ್ತ ಅವ್ನು ನೋಡ್ತಿ, ಈಗ ಹುಚ್ಚ ಮಾಡ್ಯಾಳ. ಅವ್ನು ಸಣ್ಣಾಗಿರ್ತಾಗಿಂದ ಹುಚ್ಚದ, ನಿಂಗೂ ಗೊತ್ತೈತ್ಲೆ.
ಪೂರಾ ಹುಚ್ಚು ಇರ್ಲಿಕ್ಕಿಲ್ಲ, ಅರ್ಧ ಹುಚ್ಚಿದ್ದೀನಿ. ಈ ಪೂರಾ ಹುಚ್ಚು ಮಾಡ್ಯಾಳ ನನಗೆ. ಆಸ್ತಿ ಎಲ್ಲ ತಮ್ಮ ಹೆಸರು ಮಾಡ್ಕೋಬೇಕಂತ ಮಾಡ್ಯಾಳ ಎಲ್ಲಾರು ಹೇಳ್ತಾರ.
ಆಸ್ತಿ ಇಕ್ಕಾಗ ತಾನ ಹೆಸರಲ್ಲಿ ಮಾಡ್ಕೋತಾಳೋ, ಆಕೆ ಮೂಗಿನ ಮೇಲೆ ಜಾಸ್ತನ.
ಎಲ್ಲಾರ ಹತ್ರ ಹೊಲ ಗಿಲ ಎಲ್ಲ ಬರ್ಸ್ಕೋತಾವ, ಅದಕ್ಕೆ ನೀನ್ ಹೆಂಡತಿನ ಓಡ್ಸ್ಯಾಳು, ಅದಕ್ಕೆ ಎಲ್ಲ ಅಂತ ಎಲ್ಲಾರು ಹೇಳ್ತಾರ.
ಏ ನೀನು ಮಂದಿ ಮಾತು ಕೇಳಬೇಡ, ಮಂದಿ ಮಾತು ಕೇಳಬೇಡ ನೀನು.
ಎಲ್ಲಾರು ಹೇಳ್ತಾರ.
ಏ ತಂಗಿ, ನಿನಗೊಂದು ಮಾತು ಹೇಳ್ತೀನಿ ಕೇಳ.
ಹೇಳ್ರಿ.
ನಿನಗೆ ಬುದ್ಧಿ ಕೊಲ್ತಾನ. ನನ್ನ ಮನ್ಯಾಗಿದೆಲ್ಲ ಆಟ ನಡೆಯಂಗಿಲ್ಲ. ಸರಿಯಾಗಿ ಮೊದಲಿಂದ ನೀ ಹೆಂಗಿದ್ಲಿ ಹಂಗಿದ್ದಿ, ನಿನ್ನ ಬಾಳೆ ಪಾಡ. ಮಾವಗೊಂಥರ, ಮೈದನ್ಗೊಂಥರ, ನೆರೆಹೊರೆಯವ್ರಿಗೊಂಥರ, ಗಂಡನ್ಗೊಂಥರ ನಡೆದೆ ನೀ ವಾಯ್ದ ತಿಳ್ಕೊಂಬಿಟ್ನಿ. ಏ, ನಿನಗೆ ಸಂಸ್ಕಾರ ಕೊಟ್ಟವ ಅವ?
ನಮ್ಮಪ್ಪ ರೀ.
ಸಾಲಿ ಕಲಿಸ್ಯಾವ ಅವ?
ನಮ್ಮ ಮಾಸ್ತರ್ ರೀ.
ಹಾ, ನಿನ್ನ ಸಾಲ್ಯಾಗ ಏನಾಗೈತೆ ಗೊತ್ತೈತೆ ತಂಗಿ? ಸಾಲಿ ಆಟ ಕಲ್ಸ್ಯಾರ, ನಿನಗೆ ಸಂಸ್ಕಾರ ಕೊಟ್ಟಿಲ್ಲ. ನಿಮ್ಮ ಅಪ್ಪ ಏನ್ ಮಾಡ್ಯಾನು? ಬರೀ ಸಾಲಿ ಕಲ್ಸ್ಯಾನ, ಸಂಸ್ಕಾರ ಅವ ಕೊಟ್ಟಿಲ್ಲ.
ಅವ್ನ್ ಕೊಟ್ಟಾನ್ರಿ.
ಹಾ, ಏನ್ ಕೊಟ್ಟಾನ ನಿನಗ?
ಸಂಸ್ಕಾರ ಕೊಟ್ಟಾನ್ರಿ.
ಏನು ಮನಸ್ಸು ಹುಡುಗಾಡ ಕೊಟ್ಟಿಲ್ಲ ನಿನಗೆ. ಯಾರಿಗೆ ಏನು ಮಾತಾಡ್ಬೇಕು ಅನ್ನೋ ಅರಿವು ಇಲ್ಲ ನಿನಗೆ.
ಸಂಸ್ಕಾರ ಅಂದ್ರೆ ಏನ್ ಗೊತ್ತೈತೇನ?
ಇಲ್ಲ, 300 ರೂಪಾಯಿ ಕಿಲೋ ಸಿಗ್ತೈತೆ ನೋಡಿಲ್ಲ ತುಕಾನಂಟೆ ಹೋಗಿ ತರೋಗ.
ಗಪ್ಪಪ್ಪ ಕೇಳತ್ ಗಪ್ಲ, ಬರೀ ಸಿಟ್ಟಿಗೆ ಬರ್ದಾತ್ ನಿಂದರೆ.
ಸಿಟ್ಟಿಗೆಲ್ಲ ಈ ನಮನಿ ಸಿಟ್ಟಿದ್ದ ಈ ನಮನಿ ಆಟ ಆಡ್ಸತ್ತಾಳ. ಎಲ್ಲಾರು ನಾನು ಒಬ್ಬ ಹುಚ್ಚನಾಗಿದ್ರೆ ಇಟ್ಟೋತಿಗೆ ಇಸಾಕಿ ಕೊಂದು ಹೋಗ್ತಿದ್ದೆ ಒಗಿತಳಿಕೆ ಹೆಣ್ಮಗಳ.
ಬಂತ್ ನೋಡ್ಗ ಫೋನ್ ಎಬಸ್ರಿ.
ನಿಲ್ ತಂಗಿ, ನಿನ್ ತುಂಬಿ ಬಂದೈತಿ ನಿಲ್ಲ.
ನಿಮ್ಮ ಅಪ್ಪಾಗ ಫೋನ್ ಹಚ್ಚತ್ತಾರ.
ಹಾ ಹಾ, ನಮಸ್ಕಾರ ಪಾವನರ. ಎಲ್ಲಿದ್ದೀರಿ ಪಾವನರ? ಕಲ್ಲೊಳಗ್ರಿ ತುಕಾನಾಟಿ ಬಾಡ್ದು ಹೋಗ್ರಲ್ಲ. ಯಾಕತ್ ಕೇಳ್ಬ್ಯಾಡ್ರಿ, ನಿಮ್ಮ ಮಗಳ ಮನೆಗೆ ಬರ್ತೀರಿಲ್ಲೋ? ಏನ ಕಲ್ಲ ಹೋದಂಗೆ ಅತ್ತ ಹೊಕ್ಕಿರೋ? ಬರ್ರಿ, ಕೆಲಸ ಐತಿ ಬರ್ರಿ. ಏ ನಾಳೆ ಅಲ್ರಿ, ಈಗ ಸದ್ದು ಬರ್ರಿ. ಹಾ ಹಾ, ಈಗ ಸದ್ದು ಬಂದ ಬಿಡ್ರಿ, ಬಂದ ಬಿಡ್ರಿ.
ಅಪ್ಪ, ನಾನು ಹೆಂಡತಿನ ಕರ್ಕೊಂಡು ಬಾಲ.
ಕರ್ಕೊಂಡ್ ಬರ್ತಾನಿಲ್ಲ. ಏ
2 ದಿವಸ ಆತು ಕರ್ಕೊಂಡ್ ಬರ್ತಿ, ನಾಳೆ ಕರ್ಕೊಂಡ್ ಬರ್ತಿ, ನಾಳೆ ಕರ್ಕೊಂಡ್ ಬರ್ತಿ ಅಂತ 2 ದಿವಸ ಆತು ಕರ್ಕೊಂಡ್ ಬರ್ತಿ ಅಂತ ಹೇಳತ್ತಿ. ಈ ವೈನಿದಿಂದ ನನಗೆ ಬ್ಯಾಸರ ಬಂದೈತಿ. ಎಷ್ಟು ಕಾಡ್ತಾಳೆ,
ನೋಡಿ ಇಲ್ಲೊಳ್ಳೆ, ನೀನ ಹುಚ್ಚೆ, ನೀನು ಒಂದು ಸ್ವಲ್ಪ ಹುಚ್ಚಿದ್ದಿ, ಪೂರ ಹುಚ್ಚಿ ಮಾಡಿಟ್ಟಾಳ ನಿನ್ನ.
ಎಷ್ಟು ಕಾಡ್ತಾಳೆ.
ಏನ ನಿನ್ನ ಹೆಂಡತಿ ಬಂದ ಬಳಕ ನೀ ಸುತ್ತೋತ್ರಿಯಾರ?
ನಾಳೆ ಹೋಗುಣ ಅಪ್ಪ, ಕರ್ಕೊಂಡ್ ಬಾಲ ನಾಳೆ.
ಕರ್ಕೊಂಡ್ ಬರ್ತಾನಿಲ್ಲ.
ಏ ಅವ್ರ ರೈಲ್ವೆ ಹಳಿ ತಯಾರು ಮಾಡತ್ತ ನೋಡ, ರೈಲ್ವೆದಾಗ ಹೋಗಿ ನೀ ಕರ್ಕೊಂಡ್ ಬರಾಕ.
ನೋಡಪ್ಪ, ಅಣ್ಣ ಹೆಂಗನತ್ತ ನೋಡಿಲ್ಲಿ, ನನಗೂ ಅಣ್ಣ ಹುಚ್ಚ ಅಂತಾನ.
ಗಪ್ಪನ್ರಿ, ಅಣ್ಣಂದು ತಿಳಿತೈತಿ, ನಿಮ್ಮ ವೈನಿಂದು ತಿಳಿತೈತಿ, ಒಂದು ಸ್ವಲ್ಪ ಸುಮ್ಮನೆ. ನಿಮ್ಮ ಅಪ್ಪ ಬರ್ತಾನ, ನಿಮ್ಮ ಅಪ್ಪ ಬಂದ ಬಳಕ ಉತ್ತರ ಕೊಡೋದನ್ನೆಲ್ಲ. ಹಾಂ, ಇನ್ನ ಮಟ್ಟ ಏನು ಉತ್ತರ ಕೊಡೋದಿಲ್ಲ, ಅವಾಗ ಕೊಡ.
ಕೊಡ್ತೇನ್ರಿ.
ಇಲ್ಲೊಳ್ಳೆ ನೀನು ಸಸಿ ಎತ್ತೇಳಿ ನನ್ನ ಕೈಯಾಗ ಉಳ್ದೆ, ಇಲ್ದ್ರ ನಿನ್ನ ಲೆಕ್ಕ ಬೇರೆ ಇತ್ತು. ನಿನ್ನ ಜಾಗದಾಗ ಬೇರೆದವ್ರು ಇದ್ರೆ ಇಲ್ಲೊಳ್ಳೆ ಹೆಣಾನು ಬೀಳ್ತೈತೆ ತಂಗಿ.
ಏ ಅಪ್ಪ, ಒಂದ್ ಮಾವ ಬರಾಕತ್ರ ಒಂದ್ 2 ಕಿಲೋ ಚಿಕನ್ ಆರ್ ತರ್ಸ್ಲ.
ಆ ನಮ್ಮ ಮಾವ ನಮ್ಮ ಅಪ್ಪಾಗ ಹಂಗ ಕಳ್ಸುದಿಲ್ರಿ ನಾ.
ಏನ ಏನು ಏನು ಬೇಕು?
ಮಾವ
ಚಿಕನ್ ಬೇಕು? ಮನ್ಯಾಗ ಏನು ನಡ್ದೈತೆ?
ನನಗಲ್ಲ.
ಮನ್ಯಾಗ ಏನು ನಡ್ದೈತೆ? ಮನ್ಯಾಗ ಏನು ನಡ್ದೈತೆ?
ಇಲ್ಲಪ್ಪ,
ಈ ನಮನಿ ಅಶಾಂತಿ ಮನ್ಯಾಗ ನಡ್ದೈತೆ. ನಿನಗೆ ಏನು ಅನ್ಸ್ವಾತು? ಏನು ಅನ್ಸ್ವಾತು?
ಏನ ಬಾಳ್ ಬಾಯ್ ಮಾಡೈತಿ ಬಿಡಪ್ಪ.
ಅಲ್ಲಿ ನಮಗಂದ್ರ ಬೆಳವಣಿಗೆ ಬದ್ನಿಕಾಯಿ ತಿನ್ನಿಸ್ತಿ, ಮಾವಗಂದ್ರ ಚಿಕನ್ ತಿನ್ನಿಸ್ತಿ.
ಏ ಸುಮ್ರ,
ಮಾವ ಯಾವಾಗಾರ ಒಮ್ಮೆ ಬರ್ತಾನ್ಲೋ.
ಹೆಣ್ಣು ಕೊಟ್ಟಾನ ಹೆಣ್ಣ.
ನೀನು ಬದ್ನಿಕಾಯಿ ಬೆಳವಣಿಗೆ ಬದ್ನಿಕಾಯಿ ತಿನ್ನಿಸ್ ತಿನ್ನಿಸ್ ತಿನ್ನಿಸ್ತಿ, ಬದ್ನಿಕಾಯಿ ಬಿಟ್ಟಾಗಿದನ್ನ.
ಏ ಯವ್ವ, ಅವೇನು ಹೆಣ್ ಕೊಟ್ಟನಲ್ಲ, ನೀ ಅದ್ರ ತಕ ಇಲ್ಲ ಅವನಿ. ನಿಮ್ಮ ಅಪ್ಪ ಚಲೋ ಅಂತ ತಿಳ್ಕೊಂಡೀನಿ ನಾನು, ಅವ್ನು ನಿನಗೆ ಸಂಸ್ಕಾರ ಕೊಟ್ಟಿಲ್ಲ. ಚಿಕ್ಕನ್ ಅಲ್ಲ, ಬೇಡ ತಗೋ ಸುದ್ದಿ ಬೇಡ. ಅದನ್ನ ಅನ್ಯ ಅಂದ್ರೆ ಮಾತ್ರ ನಿಮ್ಮ ಮಾವ ಹಳೆ ಅಲ್ಲಿ ಹಾದಿಗಿದಾನು, ಈಗ ಬರ್ತಾನೆ ಈಗ ಸದ್ಯ ತಡ್ಕೋ ಸ್ವಲ್ಪ, ನೀನು ಗಟ್ಟಿಯಾಗಿರ.
ಗಟ್ಟಿಯಾಗಿರ್ರಿ ನೀವು.
ಇಬ್ರು ಕೂಡಿ ಇನ್ನೇಮ ಮದುವೆ ಮಾಡೋದ ನಿಮ್ಮದ ಬಿದಿರ್ ಬಡಿಗಿಲೆ.
ಅವಾಗ ಒಳ್ಳೆ ಖರ್ಚು ಬಂದೈತಿ ಬಿಡಪ್ಪ.
ಇದೇನು 1 ರೂಪಾಯಿ ಖರ್ಚಿಲ್ದ ಮದುವೆ ಮಾಡೋದಾನೆ ಗಂಡ ಬಿದಿರ್ ಬಡಿಗಿಲೆ.
ನಮ್ದೇನ್ ಮದ್ವೆ ಆಗೈತೆ, ಮಾಮನಿ ಆಗೈತೆ.
ಹಾಕಕ್ಕ, ಹಾಕಪ್ಪ ಹಾಕ್.
ನಡಿ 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 ಹೊರಗೆ ನಡಿ, ನಡಿ ಹೊರಗೆ.
ಹ್ಞೂ, ಅವ್ನ್ ಎಷ್ಟು ಖುಷಿ ಆಕೈತಿ ನೋಡ ಅವ್ನ್.
ಇನ್ನೊಮ್ಮೆ
ದನಗಳ ಮ್ಯಾಗ ಹೋಗೋದ್ರ
ಮತ್ ಹುಚ್ಚ ಅತ್ತವ್ ಹುಚ್ಚ ಒದ್ಯಾಕತ್ರ ಹಾಕ್ ಹಾಕ್ ಹಾಕತ್ತಾನ.
ನೀನ ಹೊರಗೆ ನಡಿ. ಅಲ್ಲಿ ಅಂಗಳ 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 ನೋಡೋ ನಡಿ.
ಇಲ್ಲಿ ಬರ್ರಿ.
ಏ ಬಾ ನಡಿ ಒಳಗೆ ನಡಿ ನಡಿ.
ಚಪಾತಿ ಮಾಡಿ ಚಪಾತಿ, ನಿಮ್ಮ ಅಪ್ಪ ಬರ್ತಾನೀಗ.
ಅವನ್ಯಾರ ಎಲ್ಲಿ ಹೋಳಿ ಹುಣ್ಣಿಗೆ ಬ್ಯಾಟಿ ಅದು ಮಾಡ್ಯಾರ ಆಮೇಲೆ ಎಲ್ಲಿ
ಏನ್ ಹೋದ ವರ್ಷ ಹಿಂಗ ಮಾಡ್ರಿ ಬಿಡಪ್ಪ ಅವ್ರ ತುಡುಗ್ಲೆ ಹೇಳಿರು ಊಟಕ್ಕ.
ಹುಡುಗ್ಲೇ ಹೇಳಿರು. ನಮಸ್ಕಾರ ಕೊಡ್ರಿ.
ನಮಸ್ಕಾರ. ಮತ್ತೇನಪ್ಪ ಭೀಮ್ಸಿ, ಆರಾಮದಿ?
ಹಾ ಆರಾಮ್ ಮಾವ.
ಬಾ ಬರ್ರಿ ಪವನ. ಏ ಎರಡು ಕುರ್ಚಿ ತರೋಗ.
ಏ ಅರ್ಜೆಂಟ್ಲೆ ಬಾತೆ ಫೋನ್ ಹಚ್ಚ್ರಿ, ನಮ್ದು ಕೆಲಸ ಐತಿ ಇಲ್ಲಿ ಕಲ್ಲೊಳಗೆ ಬಂದಿದ್ವಿ.
ಅದ ಪವನಾರ ಬಿಸಿಲು ಭಾಳ ಐತ್ರಿ, ನನಗ ಚಕ್ಕ ಆಡೋಂಗ ಆಗತ್ತೈತ್ರಿ ನಿಮ್ಮ ಜೋಡಿ ರೀ.
ಹಾ ರೀ. ಚಕ್ಕ ರೀ?
ಹಾನ್ ರೀ, ಅದ್ರ ಸಂಬಂಧ ಕರ್ಸೇನಿ ಕೊಡ್ರಿ.
ಮಾವ ಚಕ್ಕ ಆಡ್ದ ಇಬ್ಬತ್ತಿ
ಎದಕ್ಕೆ ಕೊರ್ಯಾಕ ನಿತ್ಯ
ಈ ಚಕ್ಕ ಮನಿ ಕುರಿಯಾಕ. ಹಾ
ಏನು ಇಲ್ಲಿ ಬೀಗ್ರ ಮನಿಗೆ ಬಂದು ಚಕ್ಕ ಆಡಕ್ ಕೂತದ್ವಿ ಇಲ್ಲಿ, ಏನ್ ಚಂದ ಮಾತಾಡ್ತೀವೋ.
ಮತ್ ಮಾವನ ಹೇಳಿದ್ಲ ಚಕ್ಕ ಆಡಾಕ್ ಬಂದು ಅಂತೇಳಿ.
ಎಲ್ಲ ಚಿನ್ಪನಿ ಆಡಕ್ ಕರ್ಸೇನಿ. ಸಣ್ಣಂಗೆ ಮುಗುಳ್ ಕಡೆ ಹತ್ತದ ಅದಕ್ಕ ಕರ್ಸೇನಿ ನಿಮ್ಮನ. ಏ ಕುರ್ಚಿ ತಗೊಂಬರ. ಏನ ನೀ ಎಲ್ಲ ಅವಾಗ ಗಂಟು ಬಿದ್ದಾರಿಲ್ಲ, ಒಂದ್ ಕರ ಸಂಸ್ಕಾರ ಬೇಕೋ ಬೇಡ? ಏ ಪಿಸರ ಹಡಿಸಿ ಮಗನ ಅವ್ರಿಗೆ ಹಾಕೋ. ಏ ಮತ್
ಅವ್ರಿಗೆ ನನಗಲ್ಲ.
ನೀ ಪವನಿಯಾ ಬಾಯ್ಲಿಲ್ಲ ಅವಾಗ ಏನಾರ ಅನ್ಕೋತ ಕೂತ್ಕಿತ್ತಿ.
ಬೀಗ್ರ ಬಿಸಿಲಾಗ ಯಾಕೋ ಭಾಳ ರೊಚ್ಚಿಗೆದ್ದಾರ ನೀವು.
ಏನ್ ರೊಚ್ಚ ಹೇಳೋದನ್ ಮಾಡ್ತಾರ್ರಿ? ಭಾಳ ಚಂದ ಸಂಸ್ಕಾರ ಕೊಟ್ಟು ಮಗಳನ್ನ ಕಳ್ಸಿರ್ಲ.
ನಮ್ಮ ಮಗಳಿಗೆ ಏನಾಗೈತ್ರಿ ಬೀಗ್ರ?
ನಿಮ್ಮ ಮಗಳಿಗೆ ಏನೈತೆ? ರಗಡ್ ಚಲೋ ಅದಾಳ.
ಮತ್ತ ಚಲೋ ಅದ ಅನ್ನ ಮಾಡಿ ಕೊಟ್ಟಿದೀವ್ರಿ.
ಇದು ಸರಿ ಇಲ್ಲ, ಇದು ಒಳಗಿಂದ.
ಅಪ್ಪ ಈಗ ಬಂದಿ?
ಬಂಗಾರದಂತ ಹುಡುಗಿ ಐತ್ರಿ, ಅದಕ್ಕೆ ಏನ್ರಿ ಅನ್ಬ್ಯಾಡ್ರಿ ನೀವು.
ಏ ಮಾವ ಈಗ ಬಂದೆ,
ಈಗ ಬನ್ನಿಯಪ್ಪ, ಈಗ
ತಮ್ಮ ಈಗ ಬಂದಿನಿ?
ಹಾ ಈಗ ಬಂದ್.
ಆರಾಮದಿ ಮಗಳ?
ಪಾವನ ಈಗ ಬಂದೆ.
ಆರಾಮದ?
ಹಾ ಈಗ ಬಂದ್ ಮಾವ.
ರೀ ನೀರ್ ತರೋಗ್ರಿ ಒಂದ್ ಚರಿಗೆ ಹೋಗ್ರಿ ಪಟ್ನ. ಅಪ್ಪಗ್ ನೀರ್ ತಗೊಂಡ್ ಬಾ.
ನೀರ್ ತರ ನೀರ.
ಓ ಆರಾಮದಿದ ಮಗಳ?
ಆರಾಮದನಪ್ಪ, ನೀ ಆರಾಮದಿ?
ನಾ ಆರಾಮದನಿ.
ಇಂತ ಬಿಸ್ಲಾಗ ಯಾಕೆ ಬರಾಕ್ ಹೋಗಿದ್ದೆ?
ನೋಡ್ಲಿ ಅಣ್ಣ,
ಸಂಜೆ ಬಂದ್ ಬರ್ಬೇಕಿಲ್ಲ.
ನಿಮ್ಮ ಮಾವ ಫೋನ್ ಹಚ್ಚಿದ್ವ, ನಾವ್ ಇಲ್ಲೇ ಕಲ್ಲೊಳಗೆ ಬಂದಿದ್ವ ಕೆಲಸ ಇತ್ತ.
ನೀರ್ ತಗೊಂಡ್
ಹಾ
ನಾವ್ ಎಲ್ಲಿ ಬ್ಯಾಟಿ ಅದು ಮಾಡ್ಯಾರ ತಿಳಿ ಬಂದ್ವಿ ನಾವು.
ಬ್ಯಾಟ.
ಮೂರ್ ಮಾಡಿದ್ ಮೂರ,
ಹೋದ ವರ್ಷ ತುಡುಗ್ಲೆ ಮಾಡಿರಲ್ಲ, ಹಂಗ ಬ್ಯಾಟಿಯವ್ರು ಮಾಡ್ಯಾರತ್ತ ಕರ್ದಾರತ್ತ ಬಂದಿದ್ವಿ.
ಮೂರ್ ಮಾಡಿದ್ವು ಮೂರ್ ಬ್ಯಾಟಿ.
ಮೂರ್ ಮಾಡೀರಿ?
ಹಾ ಮೂರ್ ಮಾಡಿದ್ವು.
ನಿಮಗ ನೀರ್ ತಗೊಂಡ್ ಅನ್ನ ನಮ್ಮ ಅಪ್ಪಗ ಇಲ್ಲೇ ನಿಂತೀನಿ.
ಬ್ಯಾಟ್ ಬ್ಯಾಟ್ ಎಲ್ಲ ನಮಗ, ಚರ್ಮ ಚರ್ಮ ನಿಮಗ.
ಏನ್ರಿ ಬೀಗ್ರಿ, ಏನ್ರಿ ಅದ
ಚರ್ಮ ವೈರ್ ನೀವು ಸಂಜೆ ಊಟ ಮಾಡಬೇಡ್ರಿ.
ಚರ್ಮ ಹೋದ್ ನಾನ್ ಹಲಿಗೆ ಮಾಡಾರ್ದೇನ್ರಿ ಅದನ್ನ?
ಏಪಾ ಸುಮ್ಕೊಂಡ್ರ
ಹಂಗಲ್ರಿ, ಹಿಂಗ್ಯಾಕ್ ಮಾಡತ್ತಾರ ನೀವು?
ಹೆಂಗ ಮಾಡತಾರಲ್ಲ ನಿನ್ನ ಮಗನ ಕೇಳ.
ಏನ
ಯಪ್ಪ ನೀರ್ ಬೇಕಾ?
ಒಂದ್ ಸವನ ಮನಿಗೆ ಬರ್ಬಿಡ್ದ ಸೇರ್ವಾಳ.
ನೀರ್ ಕುಡಿಯಪ್ಪ. ಅಪ್ಪ ನೀ ನೀರ್ ಕುಡಿಪ್ಪ, ಸೊಕಾಶ ಕುಡಿಯಾ.
ಸರ್ ನೀನ್
ಹೋಗಿ ಸರ್ಬತ್ ಮಾಡ್ಕೊಂಬರೋ ಅವ್ರಿಗೆ, ಕೂಲ್
ಏವ
ನೀ ಶರ್ಬತ್ ಬೇಡ, ಅಂಗಡಿಯಿಂದ ಸ್ಪ್ರೈಟ್ ತರಿಸ್ಕೊಡ್ ನಮ್ಮಪ್ಪ.
ಡ್ರಿಂಕ್ಸ್ ತರೋಗ.
ಯಾ ಆಮೇಲೆ ತರಕಿತ್ತ ಬಿಡಪ್ಪ. ಸಾಯಂಕಾಲ ಊಟ ಮಾಡ್ತಿರ್ಲ, ಅವಾಗ ಸ್ಪ್ರೈಟ್ ತರಿಸ್ರಿ ನಡೀತೈತಿ, ಹೊಟ್ಟೆ ಸಪೆ ಆತೈತ್ರಿ.
ಅವಾಗ ತರ್ಸಕ್ರಿ ಮಾವ. ಚೇಂಜ್ ಊಟ ಆಕೈತ್ಲೆ, ಅವಾಗ ತರಕೈ ಜೀರಾ ಹೊಟ್ಟೆ ಸಫಾಯಿ ಆಕೈತಿ.
ಏ ಜೀರಾದ ಮೋತ್ಯಾನ, ಊರ್ ಜೀರಾದ ಮೋತ್ಯಾವನ ಸೇಮ್ ಜೀರಾದಂಗ ಅದಿ, ನಿನ್ಗೆ ಯಾಕೆ ಬೇಕು ಜೀರಾ?
ನನ್ನ ಮೋತೇನ ಅಟ್ ಕರ್ರಗೈತಿ, ನನ್ನ ಮೋತೇನ ಅಟ್ ಅಳಕಾಗೈತಿ.
ಓ ಬೀಗ್ರ, ಏನ್ರಿ ನಮ್ಮ ಹುಡುಗ ಹಿಂಗ್ಯಾಕ್ ಅಂತೀರಿ ನೀವು? ಬಂಗಾರ ಅಂತ ಹುಡುಗ ಐತಿ ಅಲ್ರಿ, ಏನ್ರಿ?
ಏ ಬಂಗಾರ, ನಿನ್ನ ಬಂಗಾರ ಅಲ್ಲೇ ಇಟ್ಕೊಂಡ್ ಕುಂಡ್ರು, ನಿನ್ನ ಬಂಗಾರ ಬೆಳೆ ಇದಕ್ಕಾರ ಸಂಸ್ಕಾರ ಕಲಸ, ಅದ್ರಂಗ ಕತ್ತಿ ಹಂಗ ಬೆಳೆಸಬೇಡದನ.
ಓ ಸಂಸ್ಕಾರ ನಾವು ಭಾರಿ ಕಲ್ಸಿದ್ವಿ ನಾವು, ನಿಮ್ಗ ಸಂಸ್ಕಾರ ಇಲ್ಲ ಬಹುತೇಕ.
ಅದ ಅಂತಲ್ಪ.
ಏನಾಗೈತ್ರಿ ನಮ್ಮ ಹುಡುಗಿ ಎಂತ ಚಂದ ಮಾತಾಡ್ತೈತಿ, ಎಂತ ಚಂದ ಕಾಣ್ತೈತಿ ನೋಡ್ರಿ, ಜೋಡಿ ಹೆಂಗ್ ಕಾಣ್ತೈತಿ. ಮತ್ತೇನ್ ಸಂಸ್ಕಾರ ಕಲ್ಸ್ಬೇಕ್ರಿ ಇವತ್ತ?
ಹ್ಮ್ ಹ್ಮ್ ಜೋಡಿ ಹೆಂಗಿರೋದು ಹೇಳಿಕೊಟ್ಟರಿ, ಮನ್ಯಾಗ ಹೆಂಗಿರ್ಬೇಕನ್ನೋದು ಹೇಳಿಕೊಟ್ಟಿಲ್ಲ ನೀವು.
ಹ್ಮ್ ಅವಂಗ ಊಟ ಅದು ಮಾಡಿ ಹಾಕಲ್ವಾ ನೀ?
ಯಪ್ಪ, ಅವಂಗೆ ಮೂರೊತ್ತು ಬಿಸಿ ಬಿಸಿ ಅಡ್ಗೆ ಮಾಡಾಕ್ತಾನ.
ಏಯ್ ಪವನ್ಯಾ, ಗಂಡಗ್ ಮಾಡಿ ಹಾಕಳಕ್ಕೆ ಉಳ್ಕಾದವ್ರು ಹೊಟ್ಟಿಗೂ ಹಾಕತ್ ಹೇಳ.
ಹಾ ರೀ. ನೀ ಇವ್ರಿಗೆ ಹೊಟ್ಟಿಗೆ ಹಾಕಲ್ಲ?
ಹಾಕ್ತೇನೆಪ್ಪ, ಇವಂಗ ಹಾಕಿದ್ಮ್ಯಾಗ ಅವ್ರಿಗೆ ಹಾಕ್ತಾನ.
ಮತ್ತ ಆಯ್ತ್ರಿ, ಮೊದಲು ಗಂಡ ಪ್ರಾಮುಖ್ಯತೆ ಕೊಡ್ತಾಳಕಿ.
ತಿನ್ನಕ್ಕೆ ಅಂತ ಅಂದಿಲ್ರಿ ಬಾಳೆಹಣ್ಣ ಪೇರಿಕಾಯಿ.
ತರಾವ್ರ ಇದ್ದೀವಿ ನಾವು ತಿನ್ಲಾಕ, ನಿಮ್ಮಲ್ಲೇನ ಬ್ಯಾಟಿ ಮಾಡಾಕ್ತಾರ ಹೇಳಿ ತರ್ಲಿಲ್ಲ, ಅದನ್ನ ತಂದೆ ಅದಕ್ಕೆ ವೇಸ್ಟ್ ಮಾಡ್ದೆ.
ಹ್ಞೂ ರೀ. ತರಾತ್ರಿ ಅದು ಬರಾತ್ರಿ ನೋಡಿ ಓಡಿ ಬೈನ ಏನು ತಂದ ತಿನ್ನಾಕ ತರ್ತಾರತ್ತೆ.
ಏ
ನೀವು
ಲಡ್ಕಿ ಉಂಡಿ ಕಲಬುರ್ಗಿ ಕರ್ನಾಟಕ ಏನು ತಂದಿಲ್ರಿ?
ಏ ನಿನ್ನ ಹಳಿ ಜೋಡ್ಸತ್ತಿಲ್ಲ ಅದನ್ನ, ರೈಲ್ವೆ ಬರೋ ಟೈಮ್ ಆಗೈತಲ್ಲೋ, ಜೋಡ್ಸ್.
ಹೌದ್ರಿ, ಇಲ್ಲೇ ಬರ್ತಾ ಹಾಳಿ ಜೋಡೋ ಆತಪ್ಪ ಇದು ಯಾವಾಗ ಕುಡಿದಾಡತ್ತೀನಿ ಬರುವಾತ ಇದು.
ನೀನ ಜೋಡ್ಸೋದಟ್ಟ ಮಾಡ, ನಾನು ಇವ್ರ ಜೋಡಿ ಮಾತಾಡ್ತಾನ, ಇಲ್ದ್ರ ನೀ ಯಾರು ಮಾತಾಡ್ಬೇಡ, ನಾ ಯಾರು ಜೋಡಿಸ್ತಾನ.
ಹಾ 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 ಹಾ. ಏ ನೀವು ಮಾತಾಡ್ದೆ, ನಾ ಜೋಡಿಸ್ತೀನಿ, ನಾ ನೀವು ಮಾತಾಡ್.
ಇವ್ರ ಮನ್ಯಾಗ ಟ್ರೈನ್ ಬರ್ತೈತಿ ಅವ?
ಇಲ್ಲ ಮನ್ಯಾಗ ಬಸ್ಸ, ಕಾರ, ವಿಮಾನ ಎಲ್ಲ ಮನ್ಯಾಗ ಬರ್ತಾವ ನಮ್ಮ.
ಮತ್ ಏನೋಪ್ಪ ಟ್ರೈನ್ ಬರೋ ಟೈಮ್ ಆಗೈತಿ, ಹಳಿ ಜೋಡ್ಸಂತ ನಾವು.
ಏ ಗಪ್ರ ಬರ್ರಿ ಪವನರ್, ವಿಷಯಕ್ಕೆ ಬರ್ರಿ, ತಲೆ ಕೆಡಿಸ್ಬೇಡ್ರಿ, ವಿಷಯಕ್ಕೆ ಬರ್ರಿ. ಈ ಹೆಣ್ಮಗಳ 8 ದಿವಸ ಆತ್ರಿ ಕಣ್ಣಿಟ್ರೆ ನಾನು ಸೇರ್ವಾಳ.
ಹಾ ರೀ. ಕಣ್ಣು ಯಾಕೆ ಇಡ್ತೀರಿ ನೀವು?
ಅಕ್ಕಿ ಮೇಲೆ ಕಣ್ಣಿಡ್ತಾರ,
ಕಣ್ಣು ಇಟ್ರೆ ಶೇರ್ವಾರ ಅಂದ್ರ
ಕಣ್ಣಿಟ್ಟು ಸೇರ್ವಾರ ಅಂದ್ರ ನಮ್ ಉತ್ತರ ಕರ್ನಾಟಕ ಭಾಷೆ ಅದೇ, ಒಟ್ಟು ನಮ್ಮನ್ನ ಸೇರ್ವಾಳಕಿ.
ನಿಮ್ಮನ್ನ ಶೇರ್ವಾರ.
ನಿಮ್ಮನ್ ಸೇರವಾರು
ಹಾ ಸೇರ್ವಾಳ. ಇವನ ವರ್ಷದಾಗ ಮಾಡ್ಕೊಂಡಾಳ,
ಹುಷಾರ್
ಹೊಸ ಅಂದ್ರ
ವಶೀಕರಣ ವಶೀಕರಣ
ಮಾಟ ಮಂತ್ರ ಎಲ್ಲ ಇಂಥದ್ ಮಾಡಾಕ್ ಕಲ್ತದಿ ನೀ ಇಂಥದ್. ನಮ್ಮಲ್ಲಿ ಏನ್ ಅಂತದ್ ಮನ್ಯಾಗ ಮಾಡಿಲ್ಲಕ್ಕಿ.
ಮಾಡಿಲ್ಲನ.
ನಮ್ಮ ಅಕ್ಕ ಅಂತದೇನು ಮಾಡಿಲ್ರಿ ಮಾವ, ನಮ್ಮ ಮನ್ಯಾಗ ಅಂತದೇನು ಗೊತ್ತಿಲ್ಲ.
ಏ ಪಾ ಮುಚ್ಕೊಂಡ್ ಕುಂಡ್ರಿ, ಮುಚ್ಕೊಂಡ್ ಕುಂಡ್ರಿ.
ಯಪ್ಪ, ಗಂಡಗ ಅತಿಯಾಗಿ ಪ್ರೀತಿ ತೋರ್ಸೋ ತಪ್ಪೇನ?
ಏ ಹೊಟ್ಟೆ ತಪ್ಪಿಲ್ಲ ಅವು.
ಮತ್ತ
ಇಲ್ಲ ಗಂಡಕ್ ಫುಲ್ ಪ್ರೀತಿ ತೋರ್ಸ್, ರಾತ್ರಿಗಳು ಹಿಂಗ್ ಹಿಡ್ಕೊಂಡ್
ನೋಡುವ ಸಾಯಿ ತಕ್ಕ ಜೋಡಿರಾವ ಅವ ನಿಂಗ ಪ್ರೀತಿ ತೋರ್ಸ್ಬೇಕ ಅವನಿ.
ಹೌದಿಲ್ಲ?
ಹಾ ತೋರ್ಸ್ಬೇಕ. ಒಟ್ಟ ಹಿಂಗೇನ್ ಹಿಡ್ದಿರ್ತಲ್ಲ ಸಾಯಿ ಮಠ ಬಿಡಬಾರ್ದು ಅವನ.
ಇಲ್ರಿ, ಹಿಡ್ಕೊಂಡ್
ಊಟ ಮಾಡಬೇಡ, ನೀರ್ ಕುಡಿಬೇಡ, ಅಡ್ಡಾಡ್ಬೇಡ, ಕಸ ಹುಡುಗಬೇಡ, ಬರೀ ಹಿಡ್ಕೊಂಡ್ ಕುಂಡ್ರ ಅವನ.
ಈಗ ಈಗ ನಿಮ್ಗ
ಸಂಸಾರ ಮಾಡಾಕ ಒಂದ್ ಸ್ವಲ್ಪ ಏ ಈಗ ಕುಂಡ್ರ ಪಾವನೆ ಅಂತ ಪಾವನೆನಾ ನೀನು ಮತ್ತ ನನ್ನ ತಲಿ ಯಾಕೆ ಕಡ್ಸತಿ ಮತ್ತ.
ಹಂಗಲ್ರಿ, ಗಂಡ ಹೆಂಡತಿ ಮುದ್ದು ಮಾಡ್ರೆ ನಿಮಗ್ ತ್ರಾಸ ಆಗ್ತೈತ್ರಿ.
ಆ
ಹ್ಞೂ ಅಪ್ಪ, ನನಗೂ ಅದ ಗೊತ್ತಾಗ್ವಲ್ತು.
ಅವ್ರ ಗಂಡ ಹೆಂಡತಿ ಮುದ್ದು ಮಾಡ್ರಿ ನನಗೆ ಯಾಕೆ ತ್ರಾಸ ಆಕೈತೆ? ನಾನು ಹೆಂಡ್ತಿ ಹೋಗಿ 3 ವರ್ಷ ಆತ.
ಮತ್ ಒತ್ತಿ ಒತ್ತಿ ಹೇಳಾಕ್ತಾರಲ್ಲ, ಮುದ್ದು ಮಾಡಿ ತಪ್ಪು ಕೂರಿ ಹಿಂಗ್ ಹಿಡ್ಕೂರಿ ಅಂತ ಹೇಳಿ. ಮತ್ ಗಂಡ ಹೆಂಡತಿ ಅವ್ರು ಹಿಡ್ಕೊಂಡು ತಪ್ಪ ಅನ್ಸಾಕ್ತೈತಿ ಅಂದ್ರೆ ಹೆಂಗ್? ಜರ ದೂರ ನಿಲ್ಲಿಸ್ತೀನಿ ಆದ್ರ ಅವ್ರಿಗೆ.
ಹಂಗಲ್ಲೋ, ಹೊಲ ಅದಾವು, ಮನಿ ಅದಾವು, ದನ ಅದಾವು, ಕರ ಅದಾವು, ಇಂಥವು 2 3 4 ಮನಿ ಅದಾವು ಊರಾಗ. ಅಲ್ಲಿ ಮನಿ ಕಟ್ಟಾತಾರೋ, ಅಲ್ಲಿ ದಗದ ಮಾಡುದು ಏನ್ ಹಿಡ್ಕೊಂಡ್ ಕುಂಡ್ರದು?
ಇಂಥ ಸುಡು ಬಿಸಿಲಾಗ ಮನ್ಯಾಗ ಇರ್ತಾವ ಬಿಡ್ರಿ, ಹರ್ಯಾಗ ದುಡಿತಾರಲ್ಲ ಎದ್ದು ಹತ್ತೊಟ್ಟಿಗೆ.
ನೀ ಏನ್ ಬಾಳೆ ಮಾಡ್ಸವಲ್ಲ, ನೀ ಮಕ್ಕಳನ್ನ ಬಾಳೆ ಮಾಡ್ಸವಲ್ಲ, ನೀನ ಮಕ್ಕಳಿಗೆ ಸಂಸ್ಕಾರ ಕೊಡವಲ್ಲ. ಇದು ಯಾಕೆ ಕತ್ತಿ ಹಿಂಗೈತೆ ಅಂತ ನಾ ತಿಳ್ಕೊಂದಿನಿ. ಇದು ದೊಡ್ಡ ಕತ್ತಿ ಇಲ್ಲಿ ಐತೆ ಅನ್ನೋದು ನನಗೇನು ಗೊತ್ತ?
ಏನ್ ನಿಮ್ ಕಣ್ಣಿಗೆಲ್ಲ ಕಟ್ಟಿ ಕಾಣ್ತಾವ ಬಿಡ್ರಿ ಬೀಗ್ರೆ, ಅಲ್ಲಿ ಮನುಷ್ಯರ ಕಾಣುವಲ್ರಿ ನಾವ.
ಹೌದು, ನಾ ಕತ್ತಿ ಚಸ್ಮಾ ಹಾಕಿನಿ, ಕತ್ತಿ ಕಾಂತಾರ ನಂಗೆ.
ಅಲ್ರಿ ಮದ್ವ್ಯಾಗ ಎಂತ ಚಂದ ಮಾತಾಡ್ರಿಲ್ಲ ನಮ್ ಕೂಡ.
ಮದ್ವೆಯಾಗ ಎಲ್ಲಾರು ಚಲೋನೇ ಇದ್ದು, ಈಗ ಬಂದೈತಿ ನೋಡ್ ಕತ್ತಿ.
ಪ್ರಾಬ್ಲಮ್ ಏನಾಗೈತ್ರಿ ಹೇಳ ನಮಗ.
ಪ್ರಾಬ್ಲಮ್ ಏನಾಗೈತಿ ಕೇಳ. ಸರಿಯಾಗಿ ಕರೆಕ್ಟ್ ನೀರ್ ಕೊಡಂಗಿಲ್ಲ.
ಹಾ ರೀ
ಮೊದಲಿನಂಗ ಹೆಣ್ಮಗಳು ಒಟ್ಟ ನಮ್ಮ ಮ್ಯಾಲಾಗಲಿ ಇದು ಹುಚ್ಚು ಹುಚ್ಚು ಸುಳಿ ಮಗ ನೀವು.
ಹುಚ್ಚು ಪಕ್ಕೆ ಅಂತ, ಹುಚ್ಚು ಪಕ್ಕೆ ಅಂತ. ಯಪ್ಪ ಹೇಳ, ಹುಚ್ಚು ಪಕ್ಕೆ ಅಂತ ಅಂತ ಹೇಳ ಅವ್ರಿಗೆ.
ನಿಲ್ಲು, ಎಲ್ಲ ಹೇಳತ್ತೇನೆ ನಿಲ್ಲು, ಹೇಳ್ತೇನೆ ಎಲ್ಲ.
ಕಟ್ಟಕ ರೊಟ್ಟಿ ತಿನ್ನಿಸ್ತಾಳ ಅಂತ ಅದ್ನು ಹೇಳ. ಹಾ ಹೇಳ ಹೇಳ ಹೇಳ.
ನಿನ್ ರೈಲ್ವೆ ಹಳಿ ನೀ ಸುದ್ದಿ ಮಾಡ್ಕೋ, ರೈಲ್ವೆ ಬಂದ್ಗಿಂದಿತ್ತು ಮತ್ತೆ.
ಹೆಂಡತಿ ಹೋಗ್ಯಾಳ ಅವ ನಂದು ಆಕಿಂದಿಂದ ಏನ ವೈನಿದಿಂದ ನನ್ನ ಹೆಂಡತಿ ಹೋಗ್ಯಾಳ, ಅದ್ನು ಕರ್ಕೊಂಡ್ ಬರ್ಬೇಕಂತ ಹೇಳ ಆಕಿ ಅವ್ರಿಗೆ ಹೇಳ.
ನಿಲ್ಲೇ ಸುಮ್ಮನಿಲ್ಲ, ಸುಮ್ಮನಿಲ್ಲೇ, ಸುಮ್ಮನೆ ನಿಲ್ಲು. ಒಂದ್ ಸ್ವಲ್ಪ ಮಾತಾಡತೇನೆ, ಅದನ್ನ ಮಾತಾಡತೇನೆಲ್ಲ. ಏನ್ ವಿಡಿಯೋ ಇಟ್ಟುದ್ ಮಾಡವ ಅವನಾರ? ನಮ್ಮ ಮನ್ಯಾಗಿರ್ಬೇಕಾದ್ರೆ ನೇಮ್ಗಳದಾವ. ಈ ಹೆಣ್ಮಗಳ 8 ದಿವಸ ಆತ ಸೇರ್ವಾಳ ಯಾರನು, ನಮ್ಮನ್ನ ಸೇರ್ವಾಳ, ಇವನು ಸೇರ್ವಾಳು.
ಹೇರ್ಲೆ. ಹಾ
ಒಟ್ಟ ಏನ್ ಮಾಡ್ತಾಳೋ, ತಾತು ತನ್ನ ಗಂಡ ಆತು, ಮುಗ್ದೋತ.
ಹಾ
ಆಕಿ ಹೊಲ ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ, ದನಗಳ ಮೇವು ಅನ್ನಂಗಿಲ್ಲ, ಅಂಗಳ ಅನ್ನಂಗಿಲ್ಲ. ಹರಿವತ್ತ ದಿನ ಒಂದು ವರ್ಷ ಗಂಟ್ಲೆ ಎಷ್ಟು ಚಂದ ರಂಗೋಲಿ ಹಾಕ್ಯಾಳ. ಏಳು ಗುಡ್ದ ಗಂಡನ ಕರ್ಕೊಂಡು ಏನ್ ಬೇಕಾದ ಕೆಲ್ಸಕ್ಕೆ ಹಾಕ್ಯಾಳ ಹೆಣ್ಮಕ್ಳಿಗೆ. ಈಗ 8 ದಿವಸ ಆತು ಒಂದು ಕೆಲಸ ಇಲ್ಲ ಆಕಿದು.
ಕೆಲಸ ಇಲ್ಲ.
ಹಾ, ಮತ್ತೆ ಎಲ್ಲಾರ ನೀ ದಗದ ಮಾಡ್ತಂದಿ, ಊಟ ಕೊಡಂದಿ, ನೀರ್ ಕೊಡಂದಿ, ಹೋಗುವ.
ಈ ನಮ್ನಿ ನಡ್ಸ್ಯಾರಿ
ಹಾ, ಏ ತಂಗಿ, ನಾ ಜಳಕ್ ಹೊಂಟನ, ಅರ್ಬಿ ಕೊಡ. ಹಿಂಗ್ ಹೋಗಿದ್ ಹಿಂಗ ಕ್ರಿಕೆಟ್ ಆಡ್ತಾರಲ್ಲ ಕ್ರಿಕೆಟ್, ಹಂಗ ಹೋಗ್ಯಾತಾಳ.
ತಪ್ಪರ್ಲೆ ತಪ್ಪ.
ಸರಿಯಾಗಿ ಆಕಿಗೆ ಬುದ್ಧಿ ಹೇಳಿ ಹೋದ್ರಿ ಬಾಳೆ ಪಾಡ್ರಿ, ಇಲ್ದ್ರ ಎಂದ ಈಕಿ ನಿಕಾಲ ಇಂದ ಕರ್ಕೊಂಡ್ ಹೋಗ್ಬಿಡ್ರಿ ನೀವು.
ಜರ ಹಿಂತಿರ್ತಮ್ಮ.
ಇಂಥ ಹೆಣ್ಮಗಳು ನಮ್ಗೆ ಬೇಕಾಗಿಲ್ಲ.
ಅಲ್ಲೋ ನಿಮ್ಮ ಅವನ ಕೊಟ್ಟ ಮನಿಗೆ ಬೆಳಕಾಗ್ಬೇಕು ಹೆಣ್ಣುಗಳು. ಈ ನಮನಿ ಮಾಡ್ರಿ ಹೆಂಗ್ ಇಟ್ಕೋತಾರ ಅವ್ರ?
ನಾ ಏನ್ ಬಿಡಿಲಿ
ಹಾ ಏ ಗಪ್ಪ, ನಾ ಬಂದಾಗಿಂದ ಸುಮ್ಮ ಮಾಮನ್ ಕೂಡ ಪೌನ್ಯಾರ್ ಕೂಡ ಕಾಮಿಡಿ ಮಾಡಾಕ್ತಿದ್ನ. ನೀ ಈ ನಮನಿ ಕಾಡಾಕ್ತಿದ್ಯ ಅವ್ರನ್ನ. ಪಾಪ ಅವ್ರು ಎಷ್ಟತ್ತ ಸಣ್ಣ ತಿನ್ಬೇಕು ಹೇಳು. ಹಾ ಅಲ್ಲ, ಗಂಡನ ಒಬ್ಬನ ನೋಡ್ಕೋದಲ್ಲ, ಮಾವನ್ ನೋಡ್ಕೋಬೇಕು, ಅವನ್ ನಿಮ್ಮ ಮೈದನ್ ನೋಡ್ಕೋಬೇಕು. ಹಾ ಪ್ರತಿಯೊಬ್ರಿಗೆ ಕಿಮ್ಮತ್ ಕೊಡ್ಬೇಕು ಮನ್ಯಾಗ. ಇಲ್ಲಿ ಮನ್ಯಾಗ ಮತ್ತೆ ಯಾರು ಹೆಣ್ಣು ಅದಾರ? ನೀ ಒಬ್ಬಕ್ಕೆ ಇದೆಯಲ್ಲ. ಯಾವಾಗಲೂ ಹಡದ ಅವ್ವ ಅಪ್ಪನ ಹೆಸರು ತರ್ಬೇಕು ಗಂಡ ಮನಿ ಕೊಟ್ಟಿರ್ತೈತಿ ಅಂದ್ರ.
ಏನ್ ಹೆಸರು ತದಾಳ್ರಿ ಹೆಣ್ಮಗಳಿಗೆ? ಒಂದ್ ಸ್ವಲ್ಪ ಮಾತಾಡೋ ಪದ್ಧತಿ ರೀ, ಪದ್ಧತಿ ಬೇಕು ಪದ್ಧತಿ.
ಏನ್ ಹೇಳಿವ ಮಾಡಬಾರ್ದಂಗ
ಹಾ, ಹಂಗಲ್ಲ, ಯಾರು ನೆರೆಯವ್ರು ಅವ್ರು ಯಾವ ಅಕ್ಕಿ ನಿನಗೆ ಚುಚ್ಚಾಳು ಇದನ್ನಾರ ಹೇಳ ಒಮ್ಮೆ. ಅಕ್ಕಿನೂ ನನ್ನ ಕೂಡ ಭಯ ಒಗದ್ ಬಿಡ್ತಾನ ಒಮ್ಮೆ ಕಟ್ಟಿ.
ತಪ್ಪಾಯ್ತತ್ತ ಕಾಲ್ ಬೀಳಾಕ.
ಇದಕ್ಕೆ ಕನಕ ನಿಗಂಗಿಲ್ಲ, ಇದು ಇದಕ್ಕೆ ನಿಗಂಗಿಲ್ಲ.
ಇರ್ಲಿ ಬಿಡ್ರಿ, ನೀವು ಹಿರಿಯರ್ ಇದೀರಿ, ನೀವ ಬುದ್ಧಿ ಹೇಳ್ಬೇಕು.
ತಪ್ಪಾದ ಕಾಲ್ ಬೀಳ ಪಾಟ್ನ.
ಮಾಮಾಗ ಕಾಲಿಗೆ ಬೀಳ.
ಎಲ್ಲೆಲ್ಲ ಕಾಲ್ ಬೀಳಲ್ರಿ.
ಏ ಇಲ್ರಿ.
ಇಲ್ಲ.
ನಮ್ಮ ಮಗಳ ಸಣ್ಣದೈತ್ರಿ.
ನಾ ಹೇಳ್ಮಾಡ್ ಕೇಳ್ರಿ, ಒಟ್ಟೆ ಕಾಲ್ ಪವನ್ಯಾರ, ನಾ ಹೇಳ್ಮಾಡ್ ಕೇಳ್ರಿ, ನಂದೊಂದು ಮಾತು ಕೇಳ್ರಿ ನೀವು ಲಾಸ್ಟ್.
ನಾ ಈಗ ಬುದ್ಧಿ ಹೇಳೇನ್ರಿ.
ನಮ್ಮ ಮನ್ಯಾಗ ಪದ್ಧತಿಗಳದಾವ, ಉಡಾಕ್ ಕಡಿಮೆ ಇಲ್ರಿ, ಉಣ್ಣಾಕ್ ಕಡಿಮೆ ಇಲ್ರಿ, ತಿನ್ನಾಕ ಕಡಿಮೆ ಇಲ್ರಿ. ಇವ್ರು 1000 ರೂಪಾಯಿದ್ ಏನಾರ ಸಂತಿ ಮಾಡ್ಕೊಂಬ ಅಂದ್ರೆ 2-3 ಸಾವಿರ ಸಂತಿ ಮಾಡಿ ಹೋಗ್ತೇನ್ರಿ ನಾ. ಇವ್ರಿಗೇನು ಕಡಿಮೆ ಮಾಡಿಲ್ಲ. ಇಟ್ಟು ಮಾಡಕ್ಕಾಗ್ಲಿ ನನ್ನ ಮ್ಯಾಲ ಹೆಣ್ಮಗಳಿಗೆ ತೂರ್ಯಾತಾಳಂದ್ರ ಈ ಹೆಣ್ಮಗಳ ಸುದ್ದಿ ಇರ್ತನ ಅಂತೇಳಿ ತನ್ನ ಬಾಯಲ್ಲಿ ಅಂದ್ ಕಾಲ್ ಬೀಳ್ಬೇಕ. ಅನ್ನ ಮಟ ನಾವು ಕಾಲ್ ಬೀಳ್ಸ್ಕೊಂಗಿಲ್ಲ ಈಗಿನ.
ನೋಡ್ರಿ, ನಾವು ಹೆಣ್ಣು ಕೊಡೋತ್ನ್ಯಾಗ ನಿಮ್ಮ ಮನ್ತನ ಬದ್ದಲ್ ಎಲ್ಲ ಕೇಳಿ ಹೆಣ್ಣು ಕೊಟ್ಟಿದ್ವು. ನಿಮ್ದು ಯಾರು ಕೆಟ್ಟ ಹೇಳಿಲ್ಲ ನಮಗ. ಏ ಅವ್ವ, ಕಾಲ್ ಬೀಳ, ತಪ್ಪಾಗೈತಿ ಅಂತ ಕಾಲ್ ಬೀಳ ಅವ್ರ.
ಒಟ್ಟ ಬೀಳ.
ಮಾವಾರ, ನನ್ ತಪ್ಪಾಗೈತ್ ತಗೋರಿ, ನಾ ಇನ್ನೊಂದ್ಸಲ ಹಿಂಗ್ ಮಾಡುದಿಲ್ಲ ರೀ.
ಇರ್ಲಿ, ಮಗಳು ಸಣ್ಣಕ್ಕಿದಾರ ನಮ್ಮಕ್ಕಿ, ನೀವ ಕಲಿಸ್ಬೇಕ್ರಿ.
ಮಗಳಲ್ಲೋ, ಈಗ ನನ್ನ ಮಗಳ.
ಹಾ ಹೌದ್ರಿ, ಹಂಗ ತಿಳ್ಕೊಂಡ್
ಬ್ಯಾರೆ ಈಗ ನನ್ನ ಮನೆಗೆ ಬಂದಾಳ, ನಿನ್ನ ಮನ್ಯಾಗ ಒಳ್ಳೆಯಾರ 16-17 ವರ್ಷ ಅದಾಳ. ಇನ್ನು ನನ್ನ ಮನ್ಯಾಗ ಈಗ ಸಾವಿ ಮಠ ಇರ್ಬೇಕಾಕೈತಿ.
ಇರ್ಬೇಕು.
ನಾನ ಅಪ್ಪಕ್ಕಿಗೆ.
ಇಲ್ಲ.
ಮಾವಾರ, ಏನೋ ಗೊತ್ತಾಗಲ್ದ ಮಾಡೇನ್ರಿ. ಅವಾಗ ಬುದ್ಧಿ ವಾದ ಹೇಳ್ಬೇಕಿತ್ರಿ ನೀವು ನನಗ.
ಏ ತಂಗಿ, ಸೊಸಿ ಮಾವನ ಸಂಬಂಧ ಹೆಂಗಿರ್ಬೇಕಂದ್ರ ಒಬ್ಬ ಅಪ್ಪ ಮಗಳಕ್ಕಿಂತ ಹೆಚ್ಚು ಸಂಬಂಧ ಇರ್ಬೇಕ. ಅವೇನು ನಮ್ಮ ಹೆಣ್ಣು ಮಕ್ಕಳು ನನ್ನನ್ನು ಮೂರ್ದಾವ, ಅವು ಅವ್ರ ಗಂಡಿನ ಮನೆಗೆ ಹೋಗ್ಯಾರ, ಅವ್ರದ್ದೇನು ಸಂಬಂಧ ನಾವು ತಗೊಂಡೇನು ಮಣ್ಣು. ಈಗ ನೀ ನನ್ನ ಮನೆಗೆ ಬಂದಿದ್ದಿ, ನೀನ ಮಗಳ, ಇವ್ನ ಹೆಂಡತಿನೂ ಓಡಿಸಿದಿ. ಅಕ್ಕಿ ನೀನ ಫೋನ್ ಹಚ್ಚ, ನೀನ ಫೋನ್ ಹಚ್ಚಿ ಕರ್ಸಕ್ಕಿಗೆ ಚೆನ್ನಾಗಿ ಮಾಡ್ಕೋತ ಹೋಗ್ರಿ.
ನೀವು ಗಂಡ ಹೆಂಡತಿ ಮುದ್ದು ಮಾಡಕ್ ಬ್ಯಾಡಲ್ಲ ಅವ್ರು.
ಯಾರು
ಅವ್ರನ್ನೂ ಜರ ಕಾಳಜಿ ಮಾಡ್ಕೊ. ಹಾ.
ಕಾಳಜಿ ಅಂದ್ರೆ ನಮ್ದೇನ, ನಾವು ಒಂದ್ ರೊಟ್ಟಿ ಅವ್ರಿ ಪವನ್ಯಾರ, ಮೊದಲ ಶುಗರ್ ಐತ್ರಿ. ಒಂದ್ ರೊಟ್ಟಿ, ಒಂದ್ ಬಿಸಿ ರೊಟ್ಟಿ ಮ್ಯಾಲ ಇದನ್ನ ಹಚ್ಚಿ ಕೆಂಪು ಖಾರ ಆಟ ಹೆಚ್ಚಿ ಬಿಟ್ರೆ ಮುಗಿದ್ ಹೋತ್ರಿ ನಮ್ಮದು.
ಬೀಗ್ರ, ನಾನು ನಡಿತೀನಿ ರೀ. ಇಲ್ಲಿ ಕಲ್ಲೊಳಗ ಬ್ಯಾಂಕ್ ತೆಗದೈತ್ರಿ, ಮತ್ತೆ ಬ್ಯಾಂಕ್ ಬಂದ ಆತಿ. ನಡಿತೀನಿ ನಾ.
ಏ ಊಟ ಮಾಡಿ ಹೋಗ್ರಿ
ಏ
ಏ ಊಟ ಮಾಡಪ್ಪ, ಟೈಮ್
ಪವನ್ಯಾರ.
ಇವ್ರಿಬ್ರು ಯಾವಾಗ ಸುದ್ದಿ ಇದ್ದು ನಿಮ್ ಕೂಡ ಚಂದ ಇರ್ತಾರ ನೋಡ್ರಿ, ಫೋನ್ ಹಚ್ರಿ, ಅವಾಗ ಬಂದು ಊಟ ಮಾಡಿ ಹೋಗ್ತೀನಿ ಬೀಗ್ರ. ನಡಿತೀನಿವ, ಚಲೋ ತಂಗಿರ.
ಸರಿಪ.
ಏನ್ ಹೇಳಿ?
ಈ ಪವನ್ಯಾರ ಒಮ್ಮೆ ಮೀಲಿ ನಿಮ್ಮನ್ನ ಮತ್ತೆ ಸಿಟಿಲಿ ಕರಿಸಿನ್ರಿ, ಅದನ್ನೇನು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ ಮತ್ತೆ.
ಏ ಇಲ್ಲ ರೀ, ಇಲ್ಲ ಇಲ್ಲ. ಮತ್ ನೀವು ಹೇಳುದ್ರ ನಮಗ್ ಹೆಂಗ್ ಗೊತ್ತಾಗೋದ್ರಿ? ಬರಬರಿ ಐತೆ ರೀ. ಏನ್ವಾ, ಚಲ್ ತಂಗಿರ್ರಿ.
ಮಾಮ, ಹೋಗಿ ಬರ್ತಿ.
ಹಾ, ಹೋಗಿ ಬರ್ತೀವಪ್ಪ ಹಳ್ಯಾ.
ಒಂದೆರಡು ಬಿಸಿ ಚಪಾತಿ ತಿದ್ಲೆ.
ನೀವು ಇಬ್ರು ಚಲೋ ಇದ್ದಾಗ ಫೋನ್ ಹಚ್ತಾರ, ಅವಾಗ ಬರ್ತೀವಿ ನಾವು.
ನಾನು ಹೋಗಿ ಅಪ್ಪ ಹೋಗಿಡೆ.
ನೀ ಯಾಕೋ?
ಏ ಇಲ್ಲ, ನೀ ಹೋಗಿದೇವ್ರ, ನಿನ್ ಟ್ರೈನ್ ಎಳೆ ಆಗೈತಿ, ಹೋಗ್.
ಯಪ್ಪ ಬಾ, ನೀ ಊಟ ಮಾಡ್ಬಾ ಮಾಮ.
ಏಯ್ ಊಟ ಮಾಡಿ ನಡಿ. ಬರ ತಂಗಿ.
ಮಾವಾರ.